ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ, ಮಹಾದೇವ್ ಅಂತ.
ಮಹಾದೇವ್. ಮಹಾದೇವ್ ಅಂತಂದ್ರೆ ತುಂಬಾ ಜನಕ್ಕೆ ಇಷ್ಟವಾದಂಥ ಟೀಚರು ಈ ಸ್ಕೂಲಲ್ಲಿ.
ಹೌದು
ಗಿಲ್ಲಿ ನಟನ ಮೆರವಣಿಗೆ ಬರುವ ಸಂದರ್ಭದಲ್ಲಿ ಗಿಲ್ಲಿ ನಟನ ಮೆರವಣಿಗೆ ಒಂದು ಏನು ಬೊಲೆರೋ ಐತೋ ಗಾಡಿ ಮೇಲೆ ಹತ್ಬಿಟ್ರಿ.
ಹೌದು.
ಗಿಲ್ಲಿ ನಟ ಅಷ್ಟು ಜನ ಒಂದು ಸಾವಿರಾರು ಜನ ಇದ್ರು ಕೂಡ ಅದರಲ್ಲಿ ನಿಮ್ಮ ಒಬ್ಬರನ್ನ ಮಾತಾಡ್ಸೋರು ಕೈ ಬೀಸಿ ನಿಮ್ಗೆ ಎಷ್ಟು ಖುಷಿ ಆಯ್ತು? ಆ ಕ್ಷಣ ಹೇಗಿತ್ತು, ಏನಾಯ್ತು ಹೇಳಿ.
ಆ ಕ್ಷಣ ಏನಾಯ್ತು ಅಂತಂದ್ರೆ, ನಾವು ನಿಂತದ್ ನೋಡಿ ಎಲ್ಲರೂ ಇದ್ರು, ಮಾಸ್ಟರ್ ಇಲ್ಲಿದ್ದಾರೆ, ಮಾಸ್ಟರ್ ಅಂತ ಮಾಸ್ಟರ್ ಅವ್ರೆ ಅಂದ್ಬಿಟ್ಟು ಅವರೇ ಇದು ಮಾಡಿ ವಿಶ್ ಮಾಡಿ ಕೂಗಿ.
ಹಾ, ಅಂದ್ರೆ ಇದು ಯಾವ ಊರು ಸ್ಕೂಲ್ ಸರ್? ಇದು ಬಂಡೂರು ಹೈಸ್ಕೂಲು.
ಬಂಡೂರು, ಬರ್ ಬಂಡೂರು ಹೈಸ್ಕೂಲ್, ಸಾರ್ವಜನಿಕ ಪ್ರೌಢಶಾಲೆ ಬಂಡೂರು.
ಈಗ ಇಲ್ಲಿಗೆ ಬರೋ ನಿಮ್ಮೂರು ಸ್ಕೂಲ್, ನಿಮ್ಮ ಸ್ಕೂಲ್ ಹತ್ರ ಬರೋಷ್ಟು ಟೈಮ್ ಇಷ್ಟ ಎಷ್ಟು ಟೈಮ್ ಎಷ್ಟೊತ್ತಾಗಿತ್ತು?
ಆರೂವರೆ. ಹಾಂ, ಹೌದೌದು.
ಆರೂವರೆವರೆಗೂ ಗಿಲ್ಲಿ ನಟ ನೋಡೋಕ್ಕೋಸ್ಕರ ಕಾದಿದ್ರಿ? ಸ್ಕೂಲ್ ಸ್ಟಾಪೇ ಇಲ್ಲ.
ಹಾಂ, ಸ್ಟಾಪ್ ಎಲ್ಲ ಕಾದಿತ್ತು.
ಇಂಥ ಸಾಧನೆ ಮಾಡಿದ್ಮೇಲೆ ಹಾ
ಹಂಗೂ ಒಳಗಡೆ ಬರೋಕೆ ಅಂತ ಕರೆದು ಅಷ್ಟೊತ್ತಿಗಿಲ್ಲ ಸರ್, ಇದು ಎಲ್ಲ ಕ್ರೌಡ್ ಇತ್ತಲ್ಲ, ತುಂಬ ಇದಾಗತ್ತೆ ಏನು ಅಂತ.
ಎಲ್ಲಿ ಸರ್ ಜಾಗನೇ ಸಾಕಾಗಲ್ಲ ನಿಮ್ಮ ಸ್ಕೂಲ್ ಕಾಂಪೌಂಡ್.
ಆಮೇಲೆ ಮೇಕ್ ಹತ್ತಿ ಮೇಕ್ ಬನ್ನಿ ಮೇಕ್ ಬನ್ನಿ ಅಂತೆಲ್ಲ ಇದು ಮಾಡಿದ್ರು.
ಹ್ಮ್ ಹ್ಮ್
ಏ ಇಲ್ಲಪ್ಪ, ಜನಗಳು ಮೇಲ್ಗಡೆ ರಶ್ ಇದ್ದಾರೆ, ಅವ್ರಿಗೆ ಹಾಂ ಮೇಲ್ ಸ್ಟೇ ಹತ್ತಿ ಅವರು ಇದು ವಿಶ್ ಮಾಡಬೇಕು ಅಂತೇಳಿ ಇದು ಮಾಡಿತ್ತು.
ಆದ್ರೂ ಒಂದೆರಡು ಸ್ಟೆಪ್ ಮೇಲೆ ಕತ್ತಿದ್ರಿ. ಹಾ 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 ಹ್ಮ್ ಈಗ ಇದೇ ನಿಮ್ಮ ಇದು ಬಂಡೂರು ಬಂಡೂರ್ಲಿ ಇಡೀ ಊರ್ ಜನ ಎಲ್ಲ ಒಂದ್ ಸಾವಿರಕ್ಕೂ ಹೆಚ್ಚು ಜನ ನಿಂತಿದ್ರು ಗಿಲ್ಲಿ ನಟ ನೋಡಕ್ಕೆ.
ಭಾಳನೇ ಖುಷಿ ಆಯಿತು, ತುಂಬಾನೇ ಖುಷಿ ಆಯ್ತು, ಅಷ್ಟಿಷ್ಟು ಖುಷಿ ಅಲ್ಲ. ಹೌದು ಹೌದು ಹೌದು.
ಆ ಸಾವಿರ ಜನದಲ್ಲಿ ನೀವು ಒಬ್ರಾಗ್ತೀರಿ ಅಂದಾಗ ನಿಮ್ಗೆ ಒಳಗಡೆ ಏನ್ ಆನಂದ ಆಗಿತ್ತು?
ಎಷ್ಟು ಆ ಎಷ್ಟು ಖುಷಿ ಸರ್, ಅಷ್ಟು ಜನ ಮಧ್ಯದಲ್ಲಿ ಕಾ ನಮ್ಮ ಸಿ ನಮ್ಮ ಗುರುಗಳವರೇ ಅಂತಂದಾಗ ಎಷ್ಟು ಖುಷಿ, ಭಾಳನೇ ಖುಷಿ ಆಗತ್ತೆ.
ಹಾ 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 ಹಾ
ಅಷ್ಟಿಷ್ಟು ಖುಷಿ ಆಗಲ್ಲ. ಯಾವುದೇ ಒಂದು ಫಂಕ್ಷನ್ ಹೋದಾಗ, ಯಾವುದೋ ಮಿನಿಸ್ಟ್ರಿ ಇದು ಮಾಡಿದಾಗ, ಮಿನಿಸ್ಟ್ರಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಯಾರನ್ನ ಒಬ್ರನ್ನ ಕರೆದಾಗ, ರೆಕಗ್ನೈಸ್ ಮಾಡಿದಾಗ, ಅವ್ರು ಕರೆದಾಗ ಎಷ್ಟು ಜನ ನೋಡ್ತಾರೆ ಅಂದ್ರೆ, ಯಾರೋ ಯಾರೋ ಮುಖ್ಯಮಂತ್ರಿ ಚೀಫ್ ಗೆಸ್ಟು ಯಾರನ್ನ ಕೆಳಗಡೆ ಕೂತಿದ್ದವ್ರನ್ನ ಬನ್ನಿ ಮೇಕೆ ಅಂತ ಕರೆದಾಗ ಎಷ್ಟು ಖುಷಿ ಆಗುತ್ತೋ, ಆನಂದ ಆಗುತ್ತೋ, ಅಷ್ಟು ಜನ ಅಂದ್ರಲ್ಲಿ ನನ್ನನ್ನ ನೋಡಿ ಮೇಷ್ಟ್ರು ಅಂತ, ಮೇಷ್ಟ್ರು ನಮ್ಮ ಗುರುಗಳು ಅಂತ ಇದ್ ಮಾಡಿದ್ರಲ್ಲ, ಗುರುತಿಸ್ತಾರಲ್ಲ, ಅದು ಖುಷಿ ಸರ್, ಭಯಂಕರ ಖುಷಿ.
ಹಾ ರೆಕಗ್ನೈಸ್ ಮಾಡಿದೆ. ಹ್ಮ್ ಹ್ಮ್ ಆನಂದ ಆಗುತ್ತೆ. ಹ್ಮ್ ಜನ ನೋಡೋಕ್ಕಿಂತ ಹೆಚ್ಚಾಗಿ ನಿಮ್ಮೊಳಗಡೆ ಒಂದು ಜನತ್ವ ಇರುತ್ತಲ್ಲ, ಆತ್ಮ ಅನ್ನೋದೊಂದು ನಿಮ್ಮ ಒಂದು ಮನುಷ್ಯತ್ವ, ಆ ಮನುಷ್ಯತ್ವಕ್ಕೆ ಎಷ್ಟು ಖುಷಿ ಆಗಿರುತ್ತಲ್ವ?
ಹೌದು ಹೌದು ಹೌದು. ಏ ಬೈ ಸರ್, ಖುಷಿ ಅಂತಂದ್ರೆ ನಮ್ಗೆ ತಡ್ಕೊಳಕ್ಕೆ ಆಯ್ತಲ್ಲ. ಮೂರ್ ದಿನ ಫುಲ್ ಜೋಸಲ್ಲಿದ್ದೀವಿ.
ಹಾ ಆ ಜೋಸಲ್ಲೇ ಬಿ ಹೊರಗಡೆ ಬಂದೇ ಇಲ್ಲ.
ಯಾಕೆ ಏ ಎಲ್ಲ ಏನ್ ಜೋಶ್ ಅಂದ್ರೆ ಇನ್ನು ಇನ್ನೂ ಇದೇ ಆಗಿಲ್ಲ ನಮ್ಗೆ, ಕಮ್ಮಿನೇ ಆಗಿಲ್ಲ.
ಹಾ ಹಾ ಹಾ
ಎಲ್ಲಾ ಕಡೆಯಿಂದಲೂ ಫೋನ್ ಮಾಡ್ತಾರೆ, ಇನ್ನಪ್ಪ ನಿಮ್ ಶಿಷ್ಯ ಗೆದ್ದಲ್ಲ, ನಿಮ್ ಶಿಷ್ಯ ಗೆದ್ದಲ್ಲ. ಅದು ಎಷ್ಟು ಜೋಶ್ ಅಂತಂದ್ರೆ ಇವಾಗ್ಲೂ ಕೂಡ ಎಷ್ಟು ಖುಷಿ ಆಗತ್ತೆ ಅಂದ್ರೆ ಆನಂದನೇ ಆನಂದ.
ಹಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೀವು ಅಲ್ಲಿ ನಿಂತಿರೋದೆಲ್ಲ ಟೆಂಪ ಅದು ಗಾಡಿ ಮೇಲೆ ಹತ್ತಿದ್ದೆಲ್ಲ ವೈರಲ್ ಆಗ್ಬಿಟ್ಟೆ ಸಿಕ್ಕಾಪಟ್ಟೆ.
ಹಾ
ನಿಮ್ಮ ಮನೆಯಲ್ಲೆಲ್ಲ ಹೋಗಿ ಮಾತಾಡಿದ್ರೆ ಸರ್?
ಮಾತಾಡಿದ್ ನೋಡಿದ್ವಿ ಎಲ್ಲರಿಗೂ ಸುಮಾರು ಜನ ಅದ್ ನೋಡ್ಬಿಟ್ಟೆ ನನ್ಗೆ, ನಾನ್ ನೋಡಕ್ ಮೊದ್ಲೇನೆ ಅವರೇ ನೋಡ್ಬಿಟ್ಟು ನನ್ಗೆ ವಾಟ್ಸಪ್ ಮಾಡ್ತಾ ಇರೋದು ಎಲ್ಲ ಎಲ್ಲ ಕಳಿಸ್ತಾರೆ, ಎಲ್ಲರೂ ಕಳ್ಸಿ ಸುಮಾರು ಒಂದ್ ಒಂದ್ ಇಪ್ಪತ್ತು ಬಂದಿರ್ಬೋದು, ಸುಮಾರು ಜನ ಕಳ್ಸಿದ್ದಾರೆ, ಹೊರಗಡೆಯಿಂದೆಲ್ಲ ಕಳ್ಸಿದ್ದಾರೆ, ಬೆಂಗಳೂರಿಂದ ಕಳ್ಸಾರೆ.
ನಿಮ್ಮ ಎಲ್ಲ ಕಳಿಸಿದ್ದಾರೆ. ಹ್ಮ್ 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 ಹ್ಮ್
ಸರ್ ನಿನ್ನೆ ನೀವು ಇಷ್ಟೆಲ್ಲ ಮಾತಾಡಿ ಅಂತ ನಾನು ಆಗ್ಲೇ ಮಾತಾಡಿದ್ ನೋಡಿದ್ದು ಇಷ್ಟು ಜಲ್ದಿ ಬಂದ್ಬಿಟ್ಟಾಯ್ತಾ, ನನಗೆ ಆಶ್ಚರ್ಯ, ಖುಷಿ, ನನಗೆ ಬಹಳ ಖುಷಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಮ್ಮ ಶಿಷ್ಯ ಈ ತರ ಗೆದ್ದು ಬಂದಲ್ಲ, ಅದನ್ನೆಲ್ಲ ನೋಡಿದ್ರೆ ಅವ್ನಿಗೆ ಎಷ್ಟು ಖುಷಿನೋ, ನಮ್ಮನ್ನ ಮಾತಾಡ್ಸಿದ್ರಲ್ಲ ಅಷ್ಟು ಜನ ಮಧ್ಯದಲ್ಲಿ ಅಂದಾಗ ಅಲ್ಲಿರೋರೆಲ್ಲ ನಾವು ಕಣ್ಣು ನಮ್ಮ ಮೇಲೆ ಬೀಳುತ್ತೆ.
ಹಾ
ಓ ಮಾಸ್ಟ್ರು ಗಿಲ್ಲಿಯವ್ರ ಮಾಸ್ಟರ್ ಅಂತೆ, ಗಿಲ್ಲಿಯವ್ರ ಮಾಸ್ಟರ್ ಅಂತೆ ಅಂದಾಗ ಖುಷಿ ಅಲ್ವಾ ಸರ್?
ತುಂಬಾ ಖುಷಿ ಆಗೋಯ್ತು.
ಸರ್ ಎಲ್ಲಿ ಸರ್ ಗಡಿ ಕಾಯುವ ಸ್ನೇಹಿತರಿಗೆ, ಇದು ಸೈನಿಕರೇ ಆ, ಗಿಲ್ಲಿ ನಟನ ಸಪೋರ್ಟ್ ಮಾಡಿ ನಾನು ನೋಡಿದ ಖುಷಿ ಪಟ್ಟು ನೋಡೋರೆ ಅಂದ್ರೆ ಅದಕ್ಕಿಂತ ಬೇರೆ ಇನ್ನೇನ್ ಬೇಕು ಸರ್?
ಸಪೋರ್ಟ್ ಮಾಡಿ ಅಂತಾರೆ. ರಜನಿಕಾಂತ್ ರಜನಿಕಾಂತ್ ಹೆಂಡ್ತಿ ಶಿವರಾಜ್ ಕುಮಾರ್.
ರಜನಿಕಾಂತ್ ಅವ್ರ ಮಿಸ್ಸಸ್ಸು ಅವರು ನೋಡಿ ಚೆನ್ನಾಗದ ನೋಡಿ ಅಂತ ಹೇಳಿ ಶಿವರಾಜ್ ಮಿಸ್ಸಸ್ಸು ಅವರೆಲ್ಲ ರಜನಿಕಾಂತ್ ಮಿಸ್ಸಸ್ಸು ನೋಡಿ ಕರ್ನಾಟಕದ ಹುಡ್ಗ ಗಿಲ್ಲಿ ನಟ ಇಷ್ಟು ಹಾಸ್ಯ ಮಾಡ್ತಾನೆ ನೋಡಿ ಅಂತ.
ಹ್ಮ್ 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 ಹೌದು.
ಸರ್, ಫೀಲ್ಡು ಯಾವುದೇ ಆಗ್ಲಿ ಸರ್, ಏನ್ ಖುಷಿ ಅಂತಂದ್ರೆ ನಮ್ಮ ಹುಡ್ಗ ಯಾವ್ದೋ ಒಂದು ಇದ್ರಲ್ಲಿ ಬಂದ್ರು ಬಹಳ ಖುಷಿ.
ಹ್ಮ್ ಹ್ಮ್
ಎಲ್ಲೋ ಒಂದು ದೊಡ್ಡ ಉದ್ಯೋಗದಲ್ಲಿ ಹೋದ್ನ ಬಂದ ಅಂತಂದಾಗ ಅಲ್ಲಿ ಕರೆದಾಗ ಮಾಡಿದಾಗ ನಮ್ಮ ಗುರುಗಳು ಅಂದಾಗ ಎಷ್ಟು ಖುಷಿ ಆಗುತ್ತೆ.
ಹೌದೌದು.
ಇಂಥದ್ದೇ ಅಂತೇನಿಲ್ಲ, ಯಾವುದೇ ಭಾಗದಲ್ಲಿ ಆಗ್ಬೋದು, ಯಾವುದೇ ಇದ್ರಲ್ಲಾದ್ರೂ ಏನ್ ಗೊತ್ತಾ, ಗೆಲ್ ಬರ್ಬೇಕು.
ಹ್ಮ್ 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 ಹ್ಮ್
ಆಗ ನಮ್ಮ ನಮ್ಮ ಶಿಷ್ಯ ಅಂತಂದಾಗ ತುಂಬಾನೇ ಖುಷಿ ಆಗುತ್ತೆ.
ಹ್ಮ್
ಅದರಲ್ಲೂ ಬಿಗ್ ಬಾಸ್ ಅಲ್ಲಿ ಗೆದ್ದು ಬಂದಿದ್ದಾನೆ ರಂಗ ಯಾವ್ದಾರ ಆಗ್ಬೋದು ಸರ್, ಯಾವುದೇ ಕ್ಷೇತ್ರದಲ್ಲಿ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಕ್ಷೇತ್ರದಲ್ಲಿ ನಮ್ಮ ಸ್ಟೂಡೆಂಟ್ ಗೆದ್ದಾದ ಚೆನ್ನಾಗಿ ಬಂದಾನೆ ಚೆನ್ನಾಗಿ ಬೆಳಿತಾನೆ ಅಂದಾಗ ನಮ್ಗೆ ಅಷ್ಟಿಷ್ಟೆಲ್ಲ ಖುಷಿ.
ಜನರಿಗೆ ಇಷ್ಟ ಆಗೋ ಕೆಲಸ ಮಾಡಿದ್ರೆ ಯಾವ್ದೇ ಆದ್ರೂ ಒಳ್ಳೇದೇ.
ಏ ಜನರಿಗೆ ಇಷ್ಟ ಆಗೋ ಕೆಲಸ ಯಾವುದೇ ಇದೆ ಅಲ್ಲಿ, ಯಾವುದೇ ಕ್ಷೇತ್ರ ಆಗ್ಲಿ, ಇಂಥ ಕ್ಷೇತ್ರ ಅಂತಿಲ್ಲ, ರಾಜಕೀಯ ಕ್ಷೇತ್ರ ಆಗ್ಬೋದು, ಇನ್ನೊಂದು ಕಲೆನೇ ಆಗ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ನೋಡಿ, ಒಂದೊಂದ್ ಸತಿ ಒಂದೊಂದು ಈಗ ಬಿಗ್ ಬಾಸ್ ಅಲ್ಲೇ ತೋರಿಸಿದ್ದಾರೆ ಒಂದೊಂದು ಕ್ಷೇತ್ರದಲ್ಲಿ.
ಹ್ಮ್ ಹಾ
ಈಗ ಯಾರು ಇದ್ ಮಾಡ್ತೀನಿ ನೋಡಿ, ತಪ್ಲಾ ಬರ್ಸ್ಕೊಂಡು ಆಡ್ತಿದ್ದ ನೋಡಿ, ಚಂದನ್ ಶೆಟ್ಟಿ, ಅಲ್ಲಲ್ಲೇ ಕ್ರಿಯೇಟ್ ಮಾಡ್ಕೊಂಡು ಹಾಡುಗಳನ್ನ ಆಡ್ತಿದ್ದ.
ಹಾ ಹಾ ಹ್ಮ್ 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 ಅವನೊಬ್ಬ ಗೆದ್ದಿದ್ದ ಒಂದ್ಸತಿ.
ಅದೊಂದು ಕ್ಷೇತ್ರ ಒಂದೊಂದು. ಹಾ ಆ ಗೆದ್ದ.
ಹ್ಮ್ ಹಾ
ನಮ್ಮ ಇದು ಹನುಮಂತು ಆಡ್ತಿದ್ದ, ಕುರಿ ಮೇಯ್ಸ್ಕೊಂಡು ಆಡಿದ್ದ, ಯಾವ ಲಿರಿಕ್ಸು ಇಲ್ಲ, ಏನಂದ್ರೆ ಏನಿಲ್ಲ, ಆನ್ ಸ್ಪಾಟ್ ಕಟ್ಕೊಂಡ್ ಮಾಡ್ತಿದ್ದ.
ಹಾ ಕುರಿ ಮೇಯಿಸ್ಕೊಂಡು ಲಂಬಾಣಿ ಹುಡುಗ ಆಡ್ತಿದ್ದ. ಆ ಸ್ಪಾಟ್ ಕಟ್ಕೊಂಡು ಆಡ್ತಿದ್ದ.
ಇವನು ಹಂಗೆ ಆ ಸ್ಪಾಟ್ ಅಲ್ಲಿ ಎಲ್ಲ ತಕ್ಕಂದು ಮೆಟೀರಿಯಲ್ಸ್ ಬಂದ್ರೆ ಯಾವ್ದನ್ನ ಮೆಟೀರಿಯಲ್ಸ್ ತಕೊಂಡ್ರೆ ಆ ಮೆಟೀರಿಯಲ್ಸ್ ಅಲ್ಲೇ ಮಾಡ್ಕೊಂಡ್ ಮಾಡ್ತಿದ್ದನು.
ಹಾ ಹಾ ಪ್ರಾಪರ್ಟಿ ಕಾಮಿಡಿ ಅಂತ ಬೇರೆ ಭಾಷೆಯಲ್ಲಿ ಇದ್ದಿದ್ದ.
ಪ್ರಾಪರ್ಟಿ ಪ್ರಾಪರ್ಟಿ ಕಾಮಿಡಿ ಅಂತಾರೆ. ಪ್ರಾಪರ್ಟಿ ಯಾವ ಪ್ರಾಪರ್ಟಿ ಕಾಣ್ ಸಿಗುತ್ತೆ ಅದು. ಈ ಕೈಲಿ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡ್ರೆ ಮೊಬೈಲ್ದು, ಇನ್ನೊಂದು ಹಿಡ್ಕೊಂಡ್ರೆ ಇನ್ನು ಆ ಪ್ರಾಪರ್ಟಿ ಮೇಲೆ ಒಂದು ಕಾಮಿಡಿ ಮಾಡೋದಾಯ್ತಲ್ಲ, ಅದು ಭಾಗ್ಯ ಅದು.
ಹಾ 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 ಅದರಲ್ಲಿ ದರ್ಶನ್ ಅವ್ರಿಗೊಂದು ಇಷ್ಟ ಆಗ್ಬಿಟ್ಟಿತ್ತೆ ಅಂತ ಬಂದ್ಮೇಲೆ ನೂರು ರೂಪಾಯಿ ಇಟ್ರೆ ಬನ್ನೂರು ಅಂತ ಹೇಳಿದ್ರಂತ.
ಹಾ ಹ್ಮ್ ಹ್ಮ್ ಬನ್ನೂರು ನೂರು ರೂಪಾಯಿ ಇಟ್ರೆ ಬನ್ನೂರು ಅಂತ. ಈ ತರ ಏನೇ ಅಂದ್ರೆ ಈ ತರ ಪ್ರಾಪರ್ಟಿ ಮೇಲೆ ಅವನು ಆಶೆ ಮಾಡ್ತಿದ್ನಲ್ಲ, ಅದು ಬಹಳ ಖುಷಿ ಸರ್.
ಹಾ
ಏ ಏ ಸರ್, ನಾನು ಎಲ್ಲ ಸೀಸನ್ ನೋಡ್ತಿದ್ದೆ.
ನೀವು ನೋಡ್ತೀರಾ ಸರ್ ಬಿಗ್ ಬಾಸ್?
ಬಟ್ ಮೊದ್ಲೆಲ್ಲ ಸೀಸನ್ ಅಲ್ಲಿ ನೋಡ್ತಿದ್ದಾಗ ಏನಂತಂದ್ರೆ, ಈಗ್ಲೂ ಹೇಳ್ತೀನಿ, ಅದು ಸ್ವಲ್ಪ ಜನ ಏನೋ ಆಟ ಆಡ್ತಾರೆ ಮಾಡ್ತಾರೆ ನೋಡೋದನ್ನ ಸ್ವಲ್ಪ ಖುಷಿ ಆಯ್ತಿತ್ತು.
ಹ್ಮ್ ಹಾ
ಆ ಸಿನಿಮಾ ಆಟಗಳೆಲ್ಲ ನೋಡ್ತಿದ್ರು ಮಾಡ್ತಿದ್ರು, ಮತ್ತೆ ಇದೆಲ್ಲ ಮಾಡ್ಕೊಂಡು ನೋಡ್ತಿದ್ದು.
ಹಾ
ಬಟ್ ಈಗ ಏನಂದ್ರೆ ಆಮೇಲೆ ಸುದೀಪ್ ಬಿಗ್ ಬಾಸ್ ವಾಯ್ಸ್ ಅಂದ್ರೆ ಒಂಥರ ಒಂಥರ ಆ ನಿರೂಪಣೆ ಮಾಡೋದು ಬಿಗ್ ಬಾಸ್ ವಾಯ್ಸು.
ಹಾ ಹಾ ಆ ನಿರೂಪಣೆ ಮಾಡೋರು ಬಿಗ್ ಬಾಸ್.
ಆಮೇಲೆ ಸ್ವರೂಪ್ ಇದು ನಿರ್ ಇವರು ಇದು ಆಂಕರು ಸುದೀಪ್ ಅವ್ರು ಬಂದು ಶನಿವಾರ ಭಾನುವಾರ ಮಾಡೋದು ಒಂಥರ ಬಹಳ ಚೆನ್ನಾಗಿರ್ತಿತ್ತು.
ಹ್ಮ್ ಆಂಕರು ಸುದೀಪ್ ಅವ್ರದ್ದು ಕಿಚನ್ ಪಂಚಾಯತಿ.
ಅವಾಗ ನೋಡ್ತಾ ಇದ್ದೆ ಒಂದ್ ಸ್ವಲ್ಪ.
ಹ್ಮ್ ಹ್ಮ್
ಈಗ ಸೀಸನ್ ಅಲ್ಲಿ ಟ್ವೆಲ್ ಅಲ್ಲಿ ಏನಂತಂದ್ರೆ ಹನ್ನೆರಡರಲ್ಲಿ ನಮ್ಮ ಹುಡುಗನೇ ಆಗಿದ್ನಲ್ಲ, ಆಮೇಲೆ ಫಸ್ಟ್ ಇಂದಾನು ನೋಡ್ಕೊಂಬಂದೆ. ಈವನ್ ಹಾ ಈವನ್ ನಾನು ಫಸ್ಟ್ ವೀಕ್ ಅನ್ನು ನೋಡಿದೆ.
ಇವನ್ನೆಲ್ಲವನ್ನು ಮೀರ್ಸ್ಬಿಟ್ಟ ನಿಮ್ಮ ಹುಡ್ಗ.
ಸೆಕೆಂಡ್ ವೀಕ್ ಅಲ್ಲಿ ಏನಾಯ್ತು ಅಂದ್ರೆ ಮೂರನೇ ವೀಕ್ ಯಾರೋ ಬಂದು ಹೇಳಿದ್ರು, ಅವತ್ತಿಗೆ ವಿನ್ ಆಗ್ತಾನೆ ಗೆಲ್ತಾನೆ ಮೂರನೇ.
ಹಾ ಮೂರನೇ ವೀಕೆ ಗೊತ್ತಾಗೋಯ್ತು.
ಹಾ ಮೂರನೇ ವೀಕಲ್ಲಿ ಹೇಳ್ದೆ ನಾನು. ಹಾ
ಹದಿನಾರು ವಾರಕ್ಕೆ ಮದಿ ಮೂರು ಹದಿಮೂರು ವಾರ ಮುಂಚಿತವಾಗಿ ಗೊತ್ತಾಗೋಯ್ತು.
ಹೌದೌದು, ಅವಾಗ್ಲೇ ನಾನು ಮೂರನೇ ವೀಕಲ್ಲೇ ಹೇಳ್ದೆ, ನೋಡಪ್ಪ ಗಿಲ್ಲಿ ನಟ ಚೆನ್ನಾಗ್ ಆಡ್ತಾವನೆ, ಅವ್ನ ಸ್ವಂತ ಪ್ರತಿಭೆಯಿಂದ ಆಡ್ತಾ ಇರೋದು, ಭಗವಂತ ಅವನು ಕಲ್ಪಿಸ್ಬಿಟ್ಟಿದ್ದಾನೆ, ಕರ್ನಾಟಕ ಜನತೆ ವೋಟ್ ಮಾಡ್ತಾರೆ, ವೋಟ್ ಮಾಡಿ ಅಂತಾನು ಅವತ್ತೇ ನಾವು ಕೇಳ್ಕೊಂಡೆ ಸರ್.
ಹ್ಮ್ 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 ಈಗ ಗಿಲ್ಲಿ ನಟ ಓದ್ತಿದ್ದಾಗ ಏಯ್ತ್ ನೈನ್ತ್ ಟೆಂತ್ ಇಲ್ಲೇ ಓದಿದ್ನ ಸರ್, ಅವಾಗ ನೀವು ಇಲ್ಲಿದ್ರಿ ಅಲ್ವಾ?
ಹೌದು, ಇಲ್ಲ ಇಲ್ಲ
ಅವಾಗ ಹೆಂಗೆ ಸರ್ ಸ್ಟೂಡೆಂಟ್ ಹೇಗಿದ್ದ? ಇದೇ ತರ ಇದ್ನ ಮೊದ್ಲು ಹೇಗಿದ್ದ ನೀವು ಕಂಡಂಗೆ?
ಇಲ್ಲ ಇಲ್ಲ ಮೀಡಿಯಂ ಸ್ಟೂಡೆಂಟ್ ಇದೇ ತರ ಇಲ್ಲ, ಸ್ವಲ್ಪ ನಾರ್ಮಲ್ ಆಗಿದ್ದ.
ಹಾ ಅಂತ ರ್ಯಾಂಕ್ ಸ್ಟೂಡೆಂಟು ಅಲ್ಲ, ಡಲ್ ಸ್ಟೂಡೆಂಟ್.
ನಾ ಅಂತೂ ರ್ಯಾಂಕು ಇಲ್ಲ, ಆತಗ ಡಲ್ಲು ಇಲ್ಲ, ಆತಗ ರ್ಯಾಂಕ್ ಮಿಡ್ಲು ಅಂತ ಇರ್ತಲ್ಲ, ಮಧ್ಯಮ ಇದ್ರಲ್ಲಿ ಅಂತ ಆ ಥರ ಸ್ಟೂಡೆಂಟು.
ಹಾ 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 ಅವಾಗೇನು ಕಾಮಿಡಿ ಗಿಮಿಡಿ ಕಾನ್ಸೆಪ್ಟ್ ಏನಿಲ್ಲ, ಏನೂ ಇಲ್ಲ.
ಕಾಮಿಡಿ ಗಿಮಿಡಿ ಅಷ್ಟೊಂದು ಇರ್ಲಿಲ್ಲ. ಬಟ್ ಮಾಮೂಲಿ ಕಲ್ಚರಲ್ ಪ್ರೋಗ್ರಾಮ್ ಮಾಡಿದಾಗ ಮಾಮೂಲಿ ಮಾಡ್ತಿದ್ದ, ನಮ್ಮ ಕ್ಯಾಶುವಲ್ ಆಗಿ ತಿಳ್ಕೊಂಡಿದ್ದ.
ಅವಾಗೆಲ್ಲ ಏನು ಮಾಡ್ತಿದ್ದೆ ಸರ್?
ಈಗ ಕ್ಯಾಲ್ಸ ಈಗ ಮಾಮೂಲಿಗೆ ಪ್ರತಿ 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 ಶುಕ್ರವಾರ ಏನು ಮಾಡ್ತೀವಿ ನಾವು, ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಮಾಡ್ತೀವಿ.
ನಿಮ್ಮ ಸ್ಕೂಲಲ್ಲಿ?
ಜಾನಪದ ಗೀತೆ ಆಗ್ಬೋದು, ಆಸುಭಾಷಣೆ ಆಗ್ಬೋದು, ಚಲನಚಿತ್ರ ಗೀತೆ ಆಗ್ಬೋದು, ಭಕ್ತಿಯ ಗೀತೆ ಆಗ್ಬೋದು, ಎಲ್ಲನೂ ಮಾಡ್ತೀವಿ.
ಹಾಂ,
ಆಗ ಮಾಡಿದಾಗ ಏನೇನು ಮಾಡ್ತೀವಿ, ಆ ಮಕ್ಕಳಿಗೆ ಇಂಪ್ರೂವ್ಮೆ ಇಂಪ್ರೆಷನ್ ಆಗಲಿ ಅಂತ.
ಇದನ್ನೆಲ್ಲ ಏನಕ್ಕೆ ಮಾಡ್ತೀರಾ? ಹಾಂ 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 ಸ್ಟೇಜ್ ಫಿಯರ್ ಹೋಗ್ಲಿ.
ಬಟ್ ಏನು ಗೊತ್ತಾ, ಸ್ಟೇಜು ಆಮೇಲೆ ಎರಡು ಮಾಡ್ತೀವಿ. ಅದಕ್ಕೇನು ಮಕ್ಕಳಿಗೆಲ್ಲ ಏನು ಆಗುತ್ತೆ, ಪ್ರತಿಭೆ ಹೊರ ಬರುತ್ತೆ, ಸ್ಟೇಜ್ ಪ್ರಿಯ ಕ್ಲಿಯರ್ ಆಗುತ್ತೆ.
ಹಾಂ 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 ಯಾವ ಯಾವ ಸ್ಕೂಲಲ್ಲೂ ಮಾಡಲ್ಲ ಈ ಥರ ಒಂದು ಕಾನ್ಸೆಪ್ಟು.
ನಾವು ಈಗಲೂ ಪ್ರತಿ ವಾರನೂ ಹೇಳೋದಂಗೆ ಈ ವೇದಿಕೆ ನಿಮ್ಮದು ಮಾಡ್ತಾರ ಏನೋ ಗೊತ್ತಿಲ್ಲ, ನಮ್ಮ ಸ್ಕೂಲಲ್ಲಂತೂ ಮಾಡ್ತಾರೆ.
ಪ್ರತಿ ಶುಕ್ರವಾರ ಸಾಂಸ್ಕೃತಿಕ ಕಾರ್ಯಕ್ರಮ.
ನಾವು ಪ್ರತಿ ಹೌದು, ಮೂರು ಗಂಟೆ ಶುರು ಆಗುತ್ತೆ.
ಹಾಂ ಹಾಂ
ಮೂರು ಗಂಟೆಯಿಂದ ಎಷ್ಟೊತ್ತಾಗುತ್ತೆ ಎಂಡ್ ಆಗುತ್ತೆ ಗೊತ್ತಿಲ್ಲ. ಎರಡು ಗಂಟೆ ಟೈಮ್ ಆಗುತ್ತೆ, ಮೂರು ಗಂಟೆ, ಆರು ಗಂಟೆ, ಆರು ಗಂಟೆ ಆರೂವರೆನೂ ಆಗಿದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಮೂರು ಗಂಟೆ ಶುರು ಮಾಡಿ ನಮ್ಮ ಮಕ್ಕಳು ಪ್ರತಿಭೆ ಯಾವ ರೀತಿ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್, ಆ ರೀತಿ ಮಾಡಿ.
ಹ್ಞೂ ಹ್ಞೂ
ಯಾಕೆಂದರೆ ಸ್ಟೇಜ್ ಕೊಡೋದು ಯಾಕೆ ಅಂತಂದರೆ ಪ್ರತಿಭೆ ಬೆಳೀಲಿ ಅಂತ, ಅವರಲ್ಲಿರುವಂಥ ಕೌಶಲ್ಯ ಹೊರಗೆ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಸ್ಟೇಜ್ ಫಿಯರ್ ಹೋಗುತ್ತೆ, ಕಲಿಯುವಂಥದ್ದು ಏನು ಕಲಿಬೇಕು, ಏನು ಮಾಡೋದು, ಹಾಸ್ಯ ಮಾಡೋದು ಎಲ್ಲ ಬರುತ್ತೆ.
ಕಲಿಕೆ ಇದು ಒಂದು ಭಾಗ ಅಂತ ನಿಮ್ಮ ಶಾಲೆ ತಿಳ್ಕೊಂಡಿದ್ದೀರಾ.
ಇದು ಕಲಿಕೆಗೆ ಒಂದು ಭಾಗ.
ಹ್ಞೂ ಹ್ಞೂ ಪಠ್ಯೇತರವಾಗಿ ಯಾವ್ದ್ರಲ್ಲಾರು ಜೀವನ ರೂಪಿಸ್ಕೋಬೋದು ಇವರು.
ಪಠ್ಯಕ್ಕೆ ಬಂತು, ಪಠ್ಯಕ್ಕೆ ಪಠ್ಯೇತರ, ಪಠ್ಯೇತರವಾಗಿ ಪಠ್ಯಕ್ಕೆ ಹ್ಞೂ ಪಠ್ಯಕ್ಕೆ ಪೂರ್ವಕದ್ದು ಮಾಮೂಲಿ ಅದೇನು ಮಾಡ್ತೀವಿ, ಒಂದು ಎಲ್ಲ ನಾಲ್ಕು ವಾರ ಮುಗಿದ ಮೇಲೆ ಪಠ್ಯೇತರ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಕಂಠಪಾಠ ಸ್ಪರ್ಧೆ ಆಗ್ಬೋದು, ಇಂಗ್ಲೀಷು, ಕನ್ನಡ, ಇದು ಸಮಾಜ, ಇದು ಸಮಾಜ ವಿಜ್ಞಾನ ಮತ್ತು ಇದು ಇದೈತಲ್ಲ ಗಣಿತ, ಇನ್ನು ಇದೈತೆ ಅದನ್ನ ಅದಕ್ಕೆ ಏನು ಮಾಡ್ತೀವಿ, ಅದಕ್ಕೆ ಕ್ವಶನ್ ಮಾಡ್ತೀವಿ, ಕ್ವಿಜ್ ಮಾಡ್ತೀವಿ ಅವಕ್ಕೆ, ಅದಕ್ಕೆ ಪಠ್ಯಕ್ಕೆ ಸಂಬಂಧಪಟ್ಟವು.
ಹಾಂ ಹ್ಞೂ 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 ಹಾಂ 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 ಹ್ಞೂ
ಇವಕ್ಕೆಲ್ಲ ಏನು ಮಾಡ್ತೀವಿ, ಮಕ್ಕಳಿಗೆ ಜನರ ಇದಕ್ಕೋಸ್ಕರ ಮಾಡುವಂಥದ್ದು ಮನೋರಂಜನೆ ಮಾಡ್ತೀವಿ.
ಮನೋರಂಜನೆಗೋಸ್ಕರ ಮಾಡಿ. ಬಟ್ ಗಿಲ್ಲಿ ನಟ ಹಾಂ ಹಾಂ
ಯಾಕಂದರೆ ಅವ್ರಿಗೆ ಗೊತ್ತಾಗಬೇಕಲ್ಲ. ಆಮೇಲೆ ಪಠ್ಯಕ್ಕೆ ಸಂಬಂಧಪಟ್ಟದ್ದು ಪಠ್ಯೇತರವಾಗಿ ಹಾಕಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತೀವಿ.
ಪಠ್ಯೇತರನೇ ಗಿಲ್ಲಿ ನಟಂಗೆ ಒಂದು ಲೈಫ್ ಕಟ್ ಕೊಟ್ಬಿಡ್ತು ಅನ್ಸುತ್ತೆ.
ಹೌದು ಹೌದು
ಅಂದ್ರೆ ಈ ಸ್ಕೂಲಲ್ಲಿ ಶುಕ್ರವಾರ ಸ ಸಾಂಸ್ಕೃತಿಕ ಕಾರ್ಯಕ್ರಮ ಅವನ ಜೀವನದಲ್ಲಿ ಒಂದು ಭಾಗ ಅಂತಂದ್ರೆ ತಪ್ಪಾಗ್ಲಾರ್ದು.
ಹೌದು ಹೌದೌದು ಸತ್ಯ.
ಯಾಕೆಂದ್ರೆ ಇಲ್ಲಿಂದ ಪ್ರತಿ ಶುಕ್ ಶುಕ್ರವಾರ ಅಂದ್ರೆ ಮಕ್ಕಳು ಅದೇ ರೀತಿ ಖುಷಿಯಿಂದ ಭಾಗವಹಿಸ್ತೀರಾ ಸರ್?
ಹೌದು, ಹಾಂ ಭಾಗವಹಿಸ್ತಾರೆ ಭಾಗವಹಿಸ್ತಾರೆ.
ಯಾಕಂದ್ರೆ ಪಠ್ಯ ಓದುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ಬೋದು.
ಹೌದು ಹೌದು ಹಾಂ
ಶುಕ್ರವಾರ ಅಂದ್ರೆ ಎಲ್ಲ ಕಡೆ ಶುಕ್ರವಾರ ಸರಸ್ವತಿ ಪೂಜೆ ಅಂತ ಮಾಡ್ತಾರೆ, ಕಡಲೆಪುರಿ ಕೊಟ್ಟು ಕಳಿಸ್ಬಿಡ್ತಾರೆ.
ಹೌದು.
ಅದು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ.
ಶುಕ್ರವಾರ ಅಂದ್ರೆ ನಾವು ಎಂಡಿಂಗ್ ಅಲ್ಲಿ ಮಾಡ್ತೀವಿ. ಎಕ್ಸಾಮ್ ಹತ್ತತ್ತು ಬಂದಾಗ ಸೊ ಸರಸ್ವತಿ ಪೂಜೆ ಮಾಡೋದು ಎಂಡಿಂಗ್ ವರ್ಷದಲ್ಲಿ ಒಂದ್ಸರಿ ಒಂದು ಎಕ್ಸಾಮ್ ಇನ್ನೇನು ಮುಗೀತದೆ.
ಹಾ, ತಾಯಿ ಒಲ್ದು ಬರೋ ಚೆನ್ನಾಗಿ ಬರೀಲಿ ಅಂತ. ಆದ್ರೆ ಇಲ್ಲಿ ಸುಕ್ ಶುಕ್ರವಾರ ದಿನ ನೀವು ಕಲ್ಚರಲ್ ಪ್ರೋಗ್ರಾಮ್ ಮಾಡ್ತೀರಿ, ಮಕ್ಳಿಗೆ ತುಂಬಾ ಎಂಜಾಯ್ ಮಾಡ್ತಿದ್ರಾ?
ಕಲ್ಚರ್ ಪ್ರೋಗ್ರಾಮ್, ಸಾಂಸ್ಕೃತಿಕ ಕಾರ್ಯಕ್ರಮ ಎಂಜಾಯ್ ಮಾಡ್ತಾರೆ.
ಇನ್ವಾಲ್ವ್ಮೆಂಟ್ ಚೆನ್ನಾಗಿರ್ತದೆ.
ಇನ್ನೂ ಚೆನ್ನಾಗಿರ್ತದೆ, ಚೆನ್ನಾಗಿ ಮಾಡ್ತಾರೆ ಮಾಡ್ತಾರೆ ಖುಷಿಯಾಗಿ ಮಾಡೋರು ಮಾಡ್ತಾರೆ, ಜೋಶಾಗಿ ಮಾಡೋರು ಮಾಡ್ತಾರೆ, ಭಾಳ ಎಲ್ಲ ಥರದ್ದು ಮಾಡ್ತಾರೆ.
ಹಾಂ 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 ಹ್ಮ್ ಅಂದ್ರೆ ಅವರೇ ಕಲ್ತ್ಕೊಂಡು ಪ್ರೆಸೆಂಟ್ ಮಾಡೋ ರೀತಿ ಇರ್ತಿತ್ತು.
ಹೌದು ಹೌದು, ನಾವು ಕೊಟ್ಟಿರೋ ಕಂಟೆಂಟ್ ಕೊಟ್ಟಿರ್ತೀವಿ ಇವತ್ತು ಇಂಥದ್ದು ಅಂತ, ಅದು ನೋಡ್ಕೊತಾರೆ.
ಹ್ಮ್ ಹ್ಮ್ ಆ ಥರ ಮಾಡ್ತೀವಿ.
ಬಟ್ ಸಬ್ಜೆಕ್ಟಿಗೆ ಬಂದಾಗ ಇಂಥದ್ದು ರಸಪ್ರಶ್ನೆ ಕಾರ್ಯಕ್ರಮದ ಇದೆ, ಅದನ್ನ ಮಾಡ್ಕೊಳ್ಳಿ.
ಹಾಂ ಹಾಂ
ಇದು ಕನ್ನಡ, ಇಂಗ್ಲೀಷು, ಹಿಂದಿ ಬಂದಾಗ ಕಂಠಪಾಠ ಸ್ಪರ್ಧೆ ಇರ್ತದೆ, ಅದನ್ನು ಮಾಡ್ತಾರೆ.
ಒಟ್ಟಿನಲ್ಲಿ ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿ ಕೊಡ್ತಿದ್ರಿ.
ಹೌದೌದು, ಸಬ್ಜೆಕ್ಟ್ ರಿಲೇಟೆಡಾಗೆ ಕೊಡೋದು. ಬರ್ ಏ ಖುಷಿ ಅಲ್ಲ ಸರ್, ಅಷ್ಟಿಷ್ಟು ಖುಷಿ ಅಲ್ಲ, ಭಯಂಕರ ಖುಷಿ.
ಒಟ್ಟು ನಿಮಗೆ ತುಂಬ ಖುಷಿಯಾಗಿದೆ ಸರ್? ಏ
ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ, ವಿದೇಶದಾದ್ಯಂತ ಜನಗಳೆಲ್ಲ ಅವರು ಅಪ್ಸೆಟ್ ಮಾಡೋರು, ನೋಡೋರೆ ಅಂದ್ರೆ ಎಷ್ಟು ಖುಷಿ ಆಗಲ್ಲ ಅಂದರೆ, ಅಷ್ಟು ಖುಷಿ ಕೊಟ್ಟಿದ್ದಾನೆ ಅಂತಂದ್ರೆ ಅವ್ರು ಆಕ್ಟಿಂಗ್ ಮಾಡಿದ್ರು ಅದು ತುಂಬಾನೇ ಆಯಿತು.
ಹಾಂ ಹಾಂ ಹ್ಞೂ ಅಂಥವ್ರು ನಿಮ್ಮ ಸ್ಟೂಡೆಂಟು ಅಂತಂದರೆ?
ಎಲ್ಕ ನಾ ಅಂಥವ್ರು ಅಂಥ ನನ್ನ ಸ್ಟೂಡೆಂಟು, ನಮ್ಮ ಸ್ಟೂಡೆಂಟು, ನಮ್ಮ ಸ್ಕೂಲ್ಗೆ ನಮ್ಮ ಟೀಚರ್ಸ್ಗಳು, ಎಲ್ಲ ಟೀಚರ್ಸ್ಗಳು ಭಾಳ ಖುಷಿ ಆಗ್ಬಿಟ್ಟಿತ್ತು.
ಹ್ಞೂ ಹ್ಮ್
ಎಷ್ಟು ಜೋಶ್ ಅಂದ್ರೆ ಅವ್ರಿಗೆ ಬಹಳ ಖುಷಿ.
ಹ್ಮ್ ಹ್ಮ್
ಗಿಲ್ಲಿ ನಟನ್ ನೋಡದೇ ಇರೋರು ಕೂಡ ನಮ್ಮಲ್ಲಿ ಟಿವಿ ನೋಡದೇ ಇರೋರು ಕೂಡ ಟಿವಿ ನೋಡುವಂಗ ಆಗ್ಬಿಟ್ರು.
ಹ್ಮ್ ಈ ಹನ್ನೆರಡನೇ ಸೀಸನ್
ಹನ್ನೆರಡನೇ ಸೀಸನ್ ಟಿವಿ ನೋಡಿ, ಯಾಕೆಂದ್ರೆ ಎಲ್ಲ ತರದ ಹಂಗೆ ಅಷ್ಟು ಖುಷಿ.
ಈಗ
ನಮ್ಮ ಮಗಳು ಇನ್ನು ಕಾರವಾರದಲ್ಲಿ ಮೆಡಿಕಲ್ ಮಾಡ್ತಾಳೆ, ಅಲ್ಲಿಂದನೇ ಹೇಳ ವೋಟ್ ಮಾಡೋದು ಹೆಂಗಪ್ಪ ಏನ್ ಮಾಡೋದು ಅಂತ ಅಂದ್ರೆ ಕೇಳಿದ್ರು ಹಂಗೆ, ಯಾವತ್ತು ಲಾಸ್ಟ್ ಡೇಟು ಅಂತ, ಈ ಫೈನಲ್ಗೆ ಫಿನಾಲೆಗೆ ಲಾಸ್ಟ್ ಯಾವತ್ತು ಅಂತ.
ಹಾ ಹಾ ಸೂಪರ್. ಹಾ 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 ಹಾ
ಭಾನುವಾರ ಹತ್ತನೇ ತಾರೀಕು ಬೆಳಿಗ್ಗೆ ಲಾಸ್ಟ್ ಆಗುತ್ತೆ ಮಗಳೇ, ಅಲ್ಲಿ ನೋಡಲ್ಲ ಎಲ್ಲರಿಗೂ ಹಾಕ್ಸ್ತೀನಿ.
ಹಾ ನೀವು ಓಟ್ ಹಾಕಿದ್ದೀರಾ?
ಹ್ಞೂ, ನಾವು ನಾವು ಸುಮಾರು ಓಟ್ ಹಾಕಿದ್ವಿ, ಸುಮಾರು ಜನ ಕೈಲಿ ಹಾಕ್ಸಿದ್ದೀವಿ.
ಹಾ
ಅವರು ಕೂಡ ನಮ್ಮ ಅಂಗಡಿ ಹತ್ರನೇ ಬಂದು ಓಟ್ ಹಾಕಿರೋರು. ಅಲ್ಲ ಬೇಕಾದ್ರೆ ವಿಡಿಯೋ ತೋರ್ಸು ಅಂತ ಇರ್ತೀನಿ.
ಇರ್ಲಿ ಇರ್ಲಿ ಸರ್, ಇಲ್ಲ ನಾವು ಕಳಿಸ್ಕೊಡಿ.
ಅದು ಚೆನ್ನಾಗೈತೆ. ಅಂಗಡಿ ತೆಕ್ಕೆ ಬಂದು ನಾನು ಮಾಡ್ಬೇಕು, ನಾನೇ ಬರ್ಬೇಕು ಸರ್ ನಿಮ್ಮ ಅಂಗಡಿ ನಾನೇ ಬಂದು ಓಟ್ ಹಾಕ್ತೀನಿ.
ಹಾ ಹಾ
ನಂದು ಅಂಗಡಿ ಇದೆ, ಟೈಲರಿಂಗ್ ಶಾಪ್ ಇದೆ ಅಲ್ಲಿ ಮಹಾಲಕ್ಷ್ಮಿ ಥಿಯೇಟರ್ ಎದುರುಗಡೆ ಅಲ್ಲಿದೆ.
ಹಾ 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 ಮಳವಳ್ಳಿಲಿ. ಹಾ ಹ್ಮ್ ರಾಜ್ಕುಮಾರ್.
ಇದು ಮುಗಿಸ್ಕೊಂಡು ನಾನು ಅಲ್ಲಿ ಹೋಗ್ತೀನಿ. ಈ ಕವಿರತ್ನ ಕಾಳಿದಾಸದಲ್ಲಿ ಕುರಿ ರಾಜ್ಕುಮಾರ್ ಕುರಿ ಮೇಯ್ಸ್ತಿಂದ ಹೋಗೋ ದೇವಸ್ಥಾನದಲ್ಲಿ ಕಾಳಿನ ಕೇಳ್ತಾಳ, ನಿಮ್ಗೆ ಏನ್ ಬೇಕು ಅಂದ್ರೆ ವಿದ್ಯಾ ಬುದ್ಧಿ ಒಂದೇ ಬೇಕು ಅಂದಾಗ ಆ ವಿದ್ಯಾ ಬುದ್ಧಿ ಕಣ್ಸಿದ ಮೇಲೆ ಅವನು ಕವಿರತ್ನ ಕಾಳಿದಾಸ ಆಗ್ಬಿಡ್ತಾನೆ ನೋಡಿ.
ಹ್ಮ್ ಹಾ ಹಾ
ಹಂಗೆ ಇವನ್ಗೆ ಇಲ್ಲಿಂದ ಹೋದ್ಮೇಲೆ ಅದೇನು ಇದಾಗುತ್ತೋ, ಯಾ ನಮ್ಮ ಮನೆ ದೇವ್ರು ಏನ್ ಮಾಡೋದು, ಯಾವ ಒಂದು ಶಕ್ತಿ ಅವನ ಬೆಂಬಲ ಕೊಡ್ತೋ ಗೊತ್ತಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಅಲ್ಲೂ ರಾಜ್ಕುಮಾರ್ ಕುರಿ ಮೇಯಿಸಿ ಕಾಳಿದಾಸ ಆದ, ಇಲ್ಲಿ ಇವನು ಕುರಿ ಮೇಯಿಸ್ಕೊಂಡು ಲೋಕಕ್ಕೆ ಕಾಳಿದಾಸ ಆಗ್ಬಿಟ್ಟ.
ಹೌದು, ಕಾಳಿದಾಸ ಕುರಿ ಮೇಯ್ಸ್ಕೊಂಡು, ಹೌದು, ಕಾಳಿ ಇಲ್ಲಿ ಇಡೀ ಇದಕ್ಕೆ ಕಾಳಿದಾಸ ಆದಂಗೆ ಆಗ್ಬಿಟ್ಟ ಅಂತ. ಹಾಸ್ಯ ಕಲಾವಿದರು
ಅದಕ್ಕೆಲ್ಲ ಮೂಲ ವ್ಯಕ್ತಿ ಅಂದ್ರೆ ಒಬ್ರಿದ್ದಾರೆ, ಅದಿಲ್ಲೇ ಇದ್ದಾರೆ ಮಹಾದೇವಯ್ಯ ಸರ್.
ಇರ್ಬೋದು, ಎಲ್ಲರೂ ಇದ್ದಾರೆ, ಎಲ್ಲ ಟೀಚರ್ಸ್ ಇದ್ದೀವಿ, ಎಲ್ಲ ಟೀಚರು ಎಲ್ಲ ಎಲ್ಲ ಟೀಚರ್ಸ್ ಕಂಡ್ರು ತುಂಬಾ ಖುಷಿ, ತುಂಬಾನೇ ಖುಷಿ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಆಯ್ತು ಸರ್, ನಿಮ್ಗೆ ಖುಷಿ ಆಗಿದೆಯಲ್ಲ, ಇದೇ ಖುಷಿ ಆಗತ್ತೆ.
ಹ್ಮ್ ಹ್ಮ್
ಗಿಲ್ಲಿ ನಟ ಸ್ಕೂಲ್ ಬರಲಿ, ನಿಮ್ಮನ್ನೆಲ್ಲ ಅಪ್ಕೊಂಡು ಖುಷಿಯಾಗಿ.
ಹೌದು, ಬರ್ತೀವಿ ಅಂತ ಹೇಳಿದ್ರೆ ಬರ್ತೀವಿ ಸರ್, ಬರ್ತೀವಿ, ಬಂದೇ ಬರ್ತೀನಿ ಅಂತ ಹೇಳಿದ್ರೆ ಬರ್ತಾರೆ ಬರ್ತಾರೆ ಬರ್ತಾರೆ.
ಹ್ಮ್ ಹ್ಮ್ ಬಂದೇ ಬರ್ತಾರೆ ಬಿಡಿ, ಇಲ್ಲಿ ಬರದೆ ಇನ್ನೆಲ್ಲ ಹೋಗ್ತಾರೆ. ಹ್ಮ್ ನಟರಾಜುಗೆ ಗಿಲ್ಲಿ ನಟರಿಗೆ ಯಾವಾಗಾರು ಹೊಡೆದಿದ್ದೀರಾ ಬೈದಿದ್ದೀರಾ ಸರ್?
ಹಾಂ, ಅಂದ್ರೆ ಹೊಡೆದಿರ್ತೀವಿ, ಬಟ್ ಯಾಕೆ ಹೊಡಿತೀವಿ ಅಂತ ಅಂದ್ರೆ ಏನ್ ತಪ್ಪು ಮಾಡಿದ್ರೆ ಮುಂದೆ ಒಂದು ಒಳ್ಳೇದಾಗ್ಲಿ, ತಪ್ಪು ಮಾಡಿದ್ರೆ ಒಳ್ಳೆ ಹೊಡಿತೀವಿ ಅಷ್ಟೆ.
ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲ ಟೀಚರ್ಸ್ ನಮ್ಮಲ್ಲಿ ಆಮೇಲೆ ಸ್ಟ್ರಿಕ್ಟ್ ಜಾಸ್ತಿ, ಎಲ್ಲ ಸ್ಟ್ರಿಕ್ಟ್ ಜಾಸ್ತಿ, ಎಲ್ಲ ಟೀಚರ್ಸ್ ಬಂಡೂರು ಸ್ಟಾ ಸ್ಟ್ರಿಕ್ಟ್ ಜಾಸ್ತಿ.
ಸ್ಟ್ರಿಕ್ಟ್ ಜಾಸ್ತಿ, ಬಂಡೂರು ಸ್ಕೂಲ್ ಅಂದ್ರೆ ಸ್ಟ್ರಿಕ್ಟ್ ಜಾಸ್ತಿ, ಅದಕ್ಕೆ. ಹಾ ಹಾ
ಇಲ್ಲಿ ಪಕ್ಕದ ಊರವರೇ ಜ ಎಂಥದ್ದು ಸಶಲ್ಪುರ ಹುಡುಗರು ಅಂತಂದ್ರೆ ಬಂಡೂರು ಸರ್ಕಲಿಂದ ಏ ಹೊಡಿತಾರಪ್ಪ ಮಾಸ್ಟ್ರು ಸ್ಟ್ರಿಕ್ಟು, ಅದು ಯಾಕೆ ಹೊಡಿತಾರ ಗೊತ್ತಿಲ್ಲ, ತಿದ್ದು ಬುದ್ಧಿ ಹೇಳೋದಕ್ಕೆ.
ಹ್ಮ್ ಹ್ಮ್ ಸುಮ್ಮನೆ ಹೊಡಿಯೋದಿಲ್ಲ.
ಯಾಕೆಂದ್ರೆ ಆ ಮಟ್ಟಕ್ಕೆ ನಾವು ಅಷ್ಟೆಲ್ಲ ಮಾಡಿದ್ಕೆ, ನಮ್ಮೆಲ್ಲ ಟೀಚರ್ಸ್ ಅಷ್ಟೆಲ್ಲ ಮಾಡಿದ್ಕೆ ಇವತ್ತು ನೆದರ್ಲ್ಯಾಂಡಲ್ಲಿ ಅವರೇ, ಹೊರಗಡೆ ದೇಶದಲ್ಲಿ ಅವರೇ, ಒಳ್ಳೆ ದೊಡ್ಡ ದೊಡ್ಡ ಕಂಪ್ನಿಲಿ ಅವರೇ.
ಅಮೇರಿಕಾ. ಹ್ಮ್
ಒಂದು ಎಂಟು ಸ್ಟೇಟಲ್ಲಿ ಒಬ್ರು ನಮ್ಮ ನಮ್ಮ ಸ್ನೇಹಿತ, ನಮ್ಮ ಸ್ಟೂಡೆಂಟೇ ಅವನು ಎಂಟು ಸ್ಟೇಟಲ್ಲಿ ಒಂದು ಇದೈತೆ ಫ ಇದು ಕಮ್ಯುನಿಕೇಷನು ಕಂಪ್ನಿ ಕಂಪ್ನಿದು ಲಾಂಚ್ ಆಗಿದೆ ಅಂತಂಥವ್ರು.
ಕಂಪ್ನಿ. ಹ್ಮ್ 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 ಹ್ಮ್
ಯಾಕೆಂದ್ರೆ ಅವರು ಈಗಲೂ ಬಂದು ಹೇಳ್ತಾರೆ, ಸರ್ ಇಂಥವ್ರು ಇಂಥ ಮಾಡೋದಕ್ಕೆ, ಮ್ಯಾಥ್ಸ್ ಅವ್ರು ಇಂಥದ್ದು ಮಾಡಿದ್ರು, ಸೈನ್ಸ್ ಅವ್ರು ಇಂಥದ್ದು ಮಾಡಿದ್ರು, ನಮ್ಮ ಮಾಸ್ಟರ್ ಇಂಥದ್ದು ಹೊಡೆದ್ರು, ಹಿಂಗೆ ಹೊಡೆದ್ರು.
ಹ್ಮ್
ಯಾಕೆಂದ್ರೆ ನಾವು ಪ್ರತಿಯೊಬ್ಬರು ಹೊಡಿತಿದ್ದು.
ಹ್ಮ್
ಆ ಹೊಡಿಯೋದು ಯಾಕೆ ಅಂತಂದ್ರೆ ಬೆಳೀಲಿ ಅಂತ.
ಕಲೀಲಿ,
ಈಗೆಲ್ಲ ಈಗೇನು ಕಲಿ ಕಲಿ ಏನು ಈಗ ಏನಾಗ್ಬಿಟ್ಟದೆ ಅಂದ್ರೆ, ನಾವು ಮುದ್ದು ಮಾಡಕ್ ಹೋದ್ರೂ ಕಷ್ಟ, ಹೊಡೆದ್ರೆ ಏನಾಗುತ್ತೆ ಪೇರೆಂಟ್ಸ್ ಬಂದ್ಬಿಡ್ತಾರೆ, ಇನ್ನೂ ಕಷ್ಟ, ಏ ಇರೋದು ಒಂದೇ ಅಂತಾರೆ.
ಇನ್ನೂ ಕಷ್ಟ. ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಯವ್ರ ಜೊತೆಗೆ ಕರ್ಕೊಬರ್ತಾನೆ ಅವ್ರಿಗೆ ಹೊಡೆದಾರ ಅಂತೇಳಿ.
ಓ ಕನ್ ಕರ್ಕೊಂಡ್ಬಿಡ್ತಾರೆ, ಯಾರ ಕರ್ಕೊಂಡ್ ಹೊಡೆದವ್ರೆ ಅಂತೇಳಿ ಗ್ರಾಮ ಪಂಚಾಯತ್ ಅವ್ರು ಕರ್ಕೊ ಊರ್ನೇ ಕರ್ಕೊಂಡ್ಬಿಡ್ತಾರೆ.
ಹಾ
ಈಗ ಯಾಕಂದ್ರೆ ನಾವು ಕಲಿಸ್ಬೇಕು, ಕಲಿಸ್ಲೇಬೇಕಲ್ಲ, ಹೊಡಿದಿದ್ರೆ ಆಗದೇ ಇಲ್ಲ.
ಹ್ಮ್ ಹ್ಮ್ ಹೌದೌದು, ಭಯ ಇಲ್ಲ ಅಂತ ಅಂದ್ರೆ ಕಲೀದಿಲ್ಲ.
ಅಂದ್ರೆ ಹೊಡಿಯೋ ಉದ್ದೇಶ ಏನು ಕೆಟ್ಟ ಉದ್ದೇಶದಿಂದ ಅಲ್ಲ, ಹೊಡೆಯೋ ಉದ್ದೇಶ ಏನಂದ್ರೆ ಕೆಟ್ಟದಿಂದ ಅಲ್ಲ, ಕಲೀಲಿ ಆ ಮಗು ಕಲೀಲಿ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಹತ್ರ ಬಂದಿದೆ ಒಂದೆರಡು ಅಕ್ಷರ ನಾನು ಕಲೀಲಿ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಗೊಬ್ಬ ಗುರುಗಳು ಹೇಳ್ತೀನಿ, ನಾನೆಲ್ಲ ಒಂದು ಆಫೀಸಲ್ಲಿ ಕೂತಿದ್ದಾಗ ಒಬ್ರು ಹೇಳಿದ್ರು, ಸರ್ ಶಿಕ್ಷಕನ ಆದ್ಮೇಲೆ ಬೋರ್ಡ್ ಮೇಲೆ ಒಂದ್ ಎರಡು ಅಕ್ಷರ ಬರ್ದು ಮಕ್ಕಳು ಕಲ್ಸಿದ್ರೆ ಅವ್ನು ಶಿಕ್ಷಕ ಅಂತ.
ಹ್ಮ್
ಆ ಶಿಕ್ಷಕ ಆದ್ಮೇಲೆ ಯಾಕೆಂದ್ರೆ ಯಾರು ಹೇಳಿದ್ರು ನಮ್ಮ ಮಗನಿಗೆ ಒಂದ್ಸಲ ಬುದ್ಧಿ ಹೇಳಿ ಸರ್ ಅಂತಾರೆ.
ಹ್ಮ್
ಯಾಕೆಂದ್ರೆ ಮಾಸ್ಟರ್ಗಳಿಗೆ ಅಂತ ಹೆದರ್ಕತಾರೆ.
ಅದಿರುತ್ತೆ, ಆದ್ರೂ ಕೂಡ ಬುದ್ಧಿ ಹೇಳಕ್ ಹೋದಾಗ ರಿವರ್ಸ್ ಆಗ್ತಾರೆ ಪ್ರೀತಿ.
ಅದು ರಿವರ್ಸ್. ಈಗ ಹಂಗಿದೆ, ಬಟ್ ಆವಾಗೆಲ್ಲ ಇತ್ತು.
ಹ್ಮ್ ಹ್ಮ್
ಅವಾಗೆಲ್ಲ ಏನೇ ಹೊಡೆದ್ರು ಏನ್ ಮಾಡಿದ್ರು ಅವ್ರು ಏನೂ ಇದು ಮಾಡ್ತಿರ್ಲಿಲ್ಲ, ಭಾಳ ಕಲ್ತ್ಕೊತಿದ್ರು ಅವ್ರು.
ಹ್ಮ್ ಸರ್, ಈಗ ನಮಗೂ ಹೊಡೆದಿರೋ ಟೀಚರ್ಗಳನ್ನ ಅವಾಗೆಲ್ಲ ಬೈತಿದ್ವಿ, ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಡ್ಲ, ಅವ್ರು ಸತ್ತೋಗ್ಬಿಡ್ಲ ಅನ್ಕೋತಿದ್ವಿ.
ಏನಕ್ಕೆ ಹೊಡಿತಂತ ಅವ್ರಿಗೆ ಅರ್ಥ ಆಗ್ತಿತ್ತು. ಹ್ಮ್ ಹಾ ಈತ ಇತ್ತ.
ಆದ್ರೆ ಅವಾಗ ನೀವು ಒಳ್ಳೇದ್ ಮಾಡ್ತಿದ್ರಿ, ಆ ನಾವ್ ಹಂಗ ಅನ್ಕೋತಿದ್ವಿ.
ಹೌದು
ಈಗ ಅದೇ ಟೀಚರ್ ನಮ್ಗೆ ತುಂಬಾ ಇಷ್ಟ.
ಸರ್, ನಾನೇ ನಾನೇ ಹೈಸ್ಕೂಲಲ್ಲಿ ಓದ್ತಿದ್ದಾಗ ನನ್ನ ಜೊತೆಲಿದ್ದ ಅವನ ಹೆಸರು ನಟರಾಜ್ ಅಂತಾನೆ.
ಹಾ ಓ
ನಂದು ಎಜುಕೇಶನ್ ಬಂದು ಇಟ್ನಳ್ಳಿ ಕೊಪ್ಪಲು, ನಮ್ಮ ಸ್ಕೂಲ್ ಪಕ್ಕದಲ್ಲೇ, ಊರು ಬಂದು ಭೀಮ್ನಳ್ಳಿ, ಅಲ್ಲಿಗೆ ಬರ್ತಿದ್ದ.
ಓಕೆ, ಇಲ್ಲೇ ಪಕ್ಕದಲ್ಲೇ. ಹಾ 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 ಹಾ
ಸೋಷಿಯಲ್ ಟೀಚರು ಒಡೆಯರು, ಅವ್ರ ಪಕ್ಕದ, ಅವ್ರ ಮನೆ ಪಕ್ಕದವ್ರೆ.
ಹಾ
ಅವ್ರು ಬರ್ದೇ ಸಾಕು ಅಂತ ಬೆಳಗ್ಗೆ ಹೊತ್ತು ಗನ್ಕಡ್ಡಿ ಎಸ್ಬಿಟ್ಟು ಬರ್ತಿದ್ದು.
ನೀವು ಅವರು.
ಅವ್ರು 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 ನಟರಾಜ್ ಅಂತ, ಅವನ ಹೆಸರು ನಟರಾಜ್ ಅಂತ.
ಹಾ ಅವನು ಅವನು ಯಾಕೆ ಹೊಡಿತಾರೆ ಅಂತಲಾ?
ಹ್ಞೂ, ಈಗ ಹೊಡಿತಾರೆ ಅಂತ. ಅವ್ರು ಹೊಡೆದ್ರೆ ಎಷ್ಟು ಹೊಡಿತಾರೆ ಅಂತಂದ್ರೆ ಪ್ಯಾರ್ಗಟ್ಲೆ ಹೇಳ್ಬೇಕಿತ್ತು.
ಹಾ
ಪ್ಯಾರ ಒಂದು ಮೂರು ಪೇಜ್ ನಾಲ್ಕು ಪೇಜ್ ಇತ್ತು, ಪ್ಯಾರಾಗಟ್ಲೆ ಒಂದು ಒಂದು ಕ್ವಶನ್ಗೆ ಬಯಟ್ ಮಾಡಿ ಕೇಳ್ಕೋಬೇಕು.
ಹಾ ಹ್ಮ್ ಹ್ಮ್ ಬಯಟ್ ಮಾಡ್ಕೊಂಡು ಹೋಗಿ ಹೇಳ್ಬೇಕು.
ಒಂದು ಚೂರು ಬಿಟ್ಟು ಬಿಡ್ತೀನಿಲ್ಲ.
ಹಾ ಹೊಡಿತಿದ್ರು
ಅವ್ರು ಬರ್ದೇ ಸಾಕಪ್ಪ ಅಂದ್ಬಿಟ್ಟು ಅವ್ನು ಗನ್ ನಟರಾಜ್ ಅಂತ ಹೇಳ್ಬಿಟ್ಟು ಅವನು ಗನ್ಕಡ್ಡಿ ಹಸ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಬರ್ತಿದ್ದ ದೇವ್ರಿಗೆ.
ದೇವ್ರಿಗೆ.
ಇವತ್ತು ಅವ್ನು ಕ್ಲಾಸ್ ಒನ್ ಕಾಂಟ್ರಾಕ್ಟು ಸರ್, ನಿಜ class one Contractor ಮಂಡ್ಯದಲ್ಲಿದ್ದಾನೆ.
ವಾವ್, ನೋಡಿ, class one contractor. ಹಾ ಈ ಗುರುನ ಮೀರಿಸ್ತಾ ಒಂದು ಹತ್ತು ಪಟ್ಟು ಹೊರ್ಟೋಗಿದ್ದಾನೆ.
ಕಾರ್ ಕಾರ್ ಒಳ್ಳೆ ಕಾರ್ ನೋಡಿ. ಹ್ಞೂ ಹೌದು, ಅವ್ರಿಗಿಂತ ಮೀರ್ಸ್ಬಿಟ್ಟಿದ್ದಾನೆ ಗಿರು ಹಂಗೆ ಸರ್.
ಗುರು ಹಂಗೆ ಇರ್ತಾನೆ, ಅವ್ನ್ ಜೀವನ ಪರ್ಯಂತ ಹಂಗೆ.
ಈ ಜೀವನ ಪರ್ಯಂತ ನಮ್ದು ಹಂಗೆ, ನಮ್ದಿಷ್ಟು ಮಕ್ಕಳು ಕಲ್ಸೋದಷ್ಟೇ. ನಮ್ಗೇನ್ ಖುಷಿ ಅಂತಂದ್ರೆ ವೃತ್ತಿ ಗೌರವ, ಇಡೀ ಫ್ಯಾಮಿಲಿ ಗೌರವ ಕೊಡುತ್ತೆ, ಇಡೀ ಊರ್ ಗೌರವ ಕೊಡುತ್ತೆ.
ಗುರು ಅನ್ನೋ ದೊಡ್ಡ ಗೌರವ ಸಿಗುತ್ತೆ,
ಏ ಸರ್, ಗುರು ಗುರು ಅನ್ನೋದು ದೊಡ್ಡ ಗೌರವ ಸರ್, ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ಸರ್.
ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಈಗ ಎಷ್ಟೋ ಎಷ್ಟೋ ಸ್ಕೂಲ್ಗಳಲ್ಲಿ ಸರ್, ಅವರು ಪಾಠ ಮಾಡಿರೋ ಮಕ್ಕಳುಗಳು ಎಮ್ ಎಲ್ ಎ ಆಗಿ ಅವ್ರಿಗೆ ಈಗಲೂ ಸಂಬಳ ಕೊಡ್ತಾ ಇರ್ತಾರೆ ಅಲ್ವಾ?
ಅದ್ ಬಿಟ್ರೆ ಇನ್ನು ಯಾವುದೇ ಡಿಪ್ ಅದು ಹೌದು, ಸಂಬಳ ಕೊಡ್ತಾರೆ, ಅದು ನಿಜ.
ಅದು ಅವ್ರು ಬಂದ್ರೆ ಇವ್ರು ಎದ್ದೇಳ್ಬ ಹ್ಮ್ ಹ್ಮ್
ಗುರುಗಿರುವಂತ ಬೆಲೆ ಇನ್ನೆಲ್ಲೂ ಇಲ್ಲ ಸರ್. ಗೌರವ ಅಂದ್ರೆ ಒಂದೇ, ಇಡೀ ಫ್ಯಾಮಿಲಿ ಕೊಡುತ್ತೆ, ಇಡೀ ಊರ್ ಕೊಡುತ್ತೆ.
ಹ್ಮ್ ಕಲ್ತವನ್ ಬಾ ಹೃದಯದಲ್ಲೂ ಇರುತ್ತೆ ಪ್ರೀ.
ಯಾಕೆಂದ್ರೆ ಒಬ್ಬ ಪೊಲೀಸ್ ಆದ ಅಂತಂದ್ರೆ ತಿರಿ ಹೌದು, ಕಲ್ತೊಂದು ಹೃದಯದಂತೆ. ಈಗ ಏನಾಗುತ್ತೆ ಅಂದ್ರೆ ಒಬ್ಬ ಪೊಲೀಸನ್ ಅಂತಂದ್ರೆ ಯಾರೋ ಪೊಲೀಸ್ನವ್ನು ಬಂದ ಅಂತ ಹತ್ತು ತಿರುಗಿ ಹೋಯ್ತಾರೆ, ಯಾರೋ ಅಧಿಕಾರಿ ಬಂದ ಅಂತ ಹತ್ತಕ್ಕೆ ತಿರುಗಿ ಹೋಯ್ತಾರೆ, ಯಾರೋ ರಾಜಕಾರಣಿ ಬಂದ ಅಂತ ಬೇಕಾದ್ರೂ ನೋಡ್ತಾರೆ, ಬೇಡದೇ ಇಲ್ಲ.
ಹ್ಮ್ ಹ್ಮ್
ಗುರುಗಳು ಬಂದ ಅಂತ ಇಡೀ ಊರಿಗೆ ಬಂದ್ರೆ ಯಾರನ್ನೋ ಯಾರನ್ನೋ ಒಬ್ಬ ನೋಡಕೋ, ಸರ್ ಮಾಸ್ಟರ್ ಯಾಕೆ ಬಂದಾರೆ, ಮಾಸ್ಟರ್ ಯಾಕೆ ಬಂದಾರೆ ಅಂತ ಇಡೀ ಊರ್ನವ್ರು ಹೇಳ್ತಾರೆ.
ಬಿದ್ದೋಡ್ ಬರ್ತಾರೆ ಯಾರೇ ಆದ್ರು. ಹ್ಮ್
ಯಾರ ಮನೆ ಬೇಕು ಯಾಕೆ ಬಂದಿದೆ ಸರ್, ಚೆನ್ನಾಗಿದೆ ಸರ್ ಇದಂತ. ಆ ಗುರು ಕೊಡುವಂತ ಗೌರವ ಇದೆ ಸರ್, ಆ ಸ್ಥಾನ ಇನ್ನೇನಿಲ್ಲ. ದುಡ್ಡು
ಅದೇ ಒಡೆದು ಬಡ್ದು ನಾಲ್ಕು ಅಕ್ಷರ ಕಲ್ಸೋದಕ್ಕೆ ಆ ಒಂದು ಮೆಂಟಾಲಿಟಿ ಉಳ್ಕೊಳ್ಳುತ್ತೆ ಅನ್ಸುತ್ತೆ.
ಹೌದು ಸರ್, ಹೌದು. ಗುರುಗೆ ಜಾತಿ ಗೊತ್ತಿಲ್ಲ, ಜಾತಿ ಧರ್ಮ ಗೊತ್ತಿಲ್ಲ, ಶಿಷ್ಯ ಒಂದ್ ಗೊತ್ತಷ್ಟೇ.
ಹ್ಮ್ ಧರ್ಮ ಗೊತ್ತಿಲ್ಲ, ಮೇಲು ಕೀಳು ಗೊತ್ತಿಲ್ಲ. ಹ್ಮ್
ಶಿಷ್ಯನ ಮೇಲೆ ಇಕ್ಬೇಕು ಅನ್ನೋದು ಅಷ್ಟೇ.
ಕಲಿಸ್ಬೇಕು ಕಲಿಸ್ಬೇಕು ಅಷ್ಟೆ.
ಹಾ, ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊ ಹೋಗುವನೇ ಗುರು ಅಂತ ಹೇಳ್ತಾರೆ. ಯಾಕೆ ಹೌದು, ಸುಮ್ ಸುಮ್ಮನೆ ಹೇಳಿಲ್ಲ.
ಹಾ, ಬಸವಣ್ಣವ್ರು ಇತ್ತು ಸುಮ್ಮನೆ ಹೇಳಿಲ್ಲ. ಹೌದೌದು.
ಯಾಕೆಂದ್ರೆ ಅದು ಕಲ್ಸ್ಬೇಕು ಸರ್, ಅದು ಕಲ್ಸಿ ಇದು ಮಾಡೋದನ್ನೇ ಸುಮ್ಮನೆ ಅದನ್ನು ಮಾಡಬೇಕು ಶಿಷ್ಯನೇ.
ಹ್ಮ್ ಹ್ಮ್
ಯಾಕೆಂದ್ರೆ ದಂಡಿಸ್ಲಿಲ್ಲ ಅಂತಂದಾಗ ಶಿಷ್ಯನ್ಗೆ ಅರ್ಥ ಆಗುತ್ತಿಲ್ಲ, ಸ್ವಲ್ಪ ದಂಡಿಸ್ಬೇಕು.
ಹ್ಮ್ ಹ್ಮ್
ದಂಡಿಸಾದಾಗ್ಲೇ ಗೊತ್ತಾಗುತ್ತೆ.
ಅಂದ್ರೆ ಭಯ ಇದ್ಕಂಡೇನೆ.
ಈಗ ಆ ಏಟು ತಿಂದಾಗ್ಲೇ ಅವನು ನಾನು ಬ್ಯಾಕ್ ಹೋಗ್ಬೇಕಾಯ್ತು, ಓದಕ್ಕಾಗ್ಲಿಲ್ವಲ್ಲ, ನಮ್ಮ ನಟರಾಜ ಓದಕ್ಕಾಗ್ಲಿಲ್ವಲ್ಲ, ನಾನು ಯಾವ್ದಾರು ವೃತ್ತಿಲಿ ಹೋಗ್ಬಿಟ್ಟು ಒಂದೇನೋ ಹೆಸರು ಮಾಡ್ಬೇಕಲ್ಲ, ಅಚೀವ್ಮೆಂಟ್ ಮಾಡ್ಬೇಕಂತ ಮಾಡಿದ್ದು.
ಹ್ಮ್ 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 ಅವತ್ ನೀವು ಹೊಡೆದಿಲ್ಲ ಅಂದಿದ್ದೀರೆ ಗಿಲ್ಲಿ ನಟ ಇದಕ್ಕೆ ಆಗದೆ ಇರೋದಕ್ಕೂ ಒಂದು ಕಾರಣ ಇರ್ಬೋದು.
ಹಾಂ ಹೌದು ಹೌದು
ಅವತ್ತು ಹೊಡೆದಿರೋದಕ್ಕೆ ಇವತ್ತು ನಿಮ್ಮನ್ನ ಎಲ್ರಿಗಿಂತ ಹೆಚ್ಚಾಗಿ ನಿಮ್ಮನ್ನ ಮಾತಾಡ್
ಸರ್, ಯಾವುದೇ ಮಕ್ಕಳೇ ಆಗ್ಲಿ ಸರ್, ಅವ್ರು ಹೊಡೆದಿದ್ ನಾವು ಹೊಡೆದು ಬಗ್ಸಿ ಬ ಇದು ಮಾಡ್ತಿಲ್ಲ, ಕಲ್ಸಿಲ್ಲ ಅಂತ ಕಲ್ಚರ್ ಕಲ್ಸಿಲ್ಲ ಅಂದ್ರೆ ಮಕ್ಕಳ ರೂಟೇ ಚೇಂಜ್ ಆಗ್ಬಿಡುತ್ತೆ.
ಅಲ್ವಾ?
ನಿಜ.
ಇವತ್ತು ಹೊಡೆದು ನಾವು ನಿಷ್ಠುರ ಆಗಿರ್ಬೋದು, ಆದ್ರೆ ಒಂದು ಒಳ್ಳೆ ದಾರಿಗೆ ಹೋಗ್ತಾರಲ್ಲ
ಹೌದು, ಹೊಡೆದು ನಿಷ್ಠುರ ಆದ್ರೆ ನಮ್ಮ ಅಪ್ಪ ಹೊಡೆದ ಇಲ್ಲ ನಮ್ಮ ಮೇಷ್ಟ್ರು ಹೊಡೆದ ಅಂತ ನಿಷ್ಠುರ ಆಗ್ಬೋದು.
ಆ ಕ್ಷಣಕ್ಕೆ.
ನಾಳೆ ನಾಳೆ ದಿನ ಬಂದು ಕಾಲ್ ಕಟ್ತಾರೆ ಅಂತ ನಮಸ್ಕಾರ ಮಾಡ್ತಾರೆ.
ಹೌದೌದು,
ನಾವು ಎಷ್ಟೋ ಸತಿ ಏನ್ ಮಾಡಿದೀವಿ ಅಂತಂದ್ರೆ ಎಷ್ಟೋ ಮಕ್ಕಳು ನಮ್ಮಲ್ಲಿ ಒಂಬತ್ತು ಹತ್ತಕ್ಕೆ ಕ್ಲಾಸ್ ಬಿಟ್ಬಿಟ್ಟು ಹೊಂಟೈತಾರೆ, ಹೊಡಿತಾರೆ ಅಂದ್ಬಿಟ್ಟು ಓದಕ್ಕಾಗಲ್ಲ ಅಂದ್ಬಿಟ್ಟು ಹೊಂಟೈತಾರೆ.
ಹೊಡಿತಾರೆ ಅಂದ್ಬಿಟ್ಟು.
ಅವರೇ ಬಂದು ನಾನು ಕಣ್ ನನ್ನ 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 ಅನುಭವದಲ್ಲೇ ಅವರೇ ವಾಪಸ್ ಬಂದಿದ್ದಾರೆ, ಸರ್ ನಿಮ್ಮ ಮಾತು ಕೇಳ್ಬೇಕಾಯ್ತು, ಎಸ್ ಎಲ್ ಸಿ ಪಾಸ್ ಮಾಡ್ಕೋಬೇಕಾಯ್ತು ಅಂತ.
ಹ್ಮ್ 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 ಹ್ಮ್
ನಾನು ಎಸ್ ಎಲ್ ಸಿ ಕಟ್ಸ್ಕೊಡಿ, ನಾನು ಕಟ್ಸಿ ಪಾಸ್ ಮಾಡಿಸಿದ್ದೀನಿ, ನಾನು ಕಟ್ಸ್ಕೊಡಿ ಆ ಹ್ಞೂ ರೀಬ್ಯಾಕ್ ಬಂದು ಆಗಲೇ ಇದ್ದೀರಿ ಎರಡು ವರ್ಷ ಅಚ್ಚುಕಟ್ಟಾಗಿ ಹೊಂಟೋಗ್ಬೋದಿತ್ತಲ್ಲ, ಈ ಕಟ್ ಪಾಸ್ ಪ್ರೈವೇಟ್ ಸ್ಟೂಡೆಂಟ್ ಆಗ್ಬಿಟ್ಟಿಲ್ಲ ಈಗ ಅಂತೇಳಿ, ಏನೋ ಆಯ್ತು ಸರ್, ಏನೋ ಆಗೋಯ್ತು ಅಂದ್ಬಿಟ್ಟು ಅಂಥವ್ರು ಇದ್ದಾರೆ.
ನೀವೇ ಅವ್ನು ಮತ್ತೆ ರೀಬ್ಯಾಕ್ ಬಂದ್ಮೇಲೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಅರ್ಥ ಆಗಲ್ಲ. ಒಂದು ಐದು ಆ ವರ್ಷ ಏನಂಗ ಅಂತಂದ್ರೆ ಈ ಪ್ರೌಢಾವಸ್ಥೆ ಅಂತ ಇದೆಯಲ್ಲ, ಮೈಯೆಲ್ಲ ಕಡ್ತಾ ಬರುವಂಥ ವ್ಯವಸ್ಥೆ, ನವೆ ಬರುವಂತ ಆ ನವೆನ ತಡ್ಕೊಂಡ್ ಕೂತ್ಕೊತಾನಲ್ಲ ಅವ್ನ ವಿದ್ಯಾರ್ಥಿ.
ಹಾ ಖಂಡಿತ ಖಂಡಿತ. ಯಾ ಹಾ ನವೆಯಿಂದ ಎದ್ದು ಬರೋನು.
ಹಾ ನವೆ ಈಗ ಯಾವ ಗಾಯ ವಾಸಿ ಐತೆ, ಕೆರಿದಿದ್ರೆ ಗಾಯ ಜಲ್ದಿ ವಾಸಿ ಆಗ್ಬಿಡುತ್ತೆ, ನಿಜನಾ?
ಹೌದು, ಆ ನವೆ ತಡ್ಕೊಂಡಿದ್ರೆ
ನಡ್ಕ ತಡ್ಕೊಂಡಿದ್ರೆ ಗಾಯ ವಾಸಿ ಇಲ್ಲ. ಅದಕ್ಕೆ ಹೇಳ್ತಾರೆ ನಮ್ದೇನು ಚೇಷ್ಟೆಗಳು ಇರ್ತಾವಲ್ಲ ಅದನ್ನ ನವೆ ಅಂದ್ರೆ ಮೈ ಮೇಲೆ ನಡೀತಂತಲ್ಲ, ಶರೀರದಲ್ಲಿ ನಡೆಯುವಂಥದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಕೆಟ್ಟದಕ್ಕೆ ಎಳಿತಾ ಇರುತ್ತೆ ಮನುಷ್ಯ.
ಸಾಮಾಜಿಕವಾಗಿ ತುಂಬಾ ದುಶ್ಚಟಗಳಿರ್ತವೆ, ದುಷ್ ದುಷ್ಪರಿಣಾಮಗಳಿರ್ತವೆ.
ಹೌದು, ಆ ಟೈಮಲ್ಲಿ ಕೆಟ್ಟದಕ್ಕೆ ಎಳಿತಾ ಇರುತ್ತೆ, ಅದಕ್ಕೆ ಬೆಲೆ ಕೊಡ್ತಾ ಹೊರತು ಮನ್ ಮೋಡ ಹೋಗುತ್ತೆ, ಇನ್ವಾಲ್ವ್ ಆಗ್ತಾರೆ ಹೊರತು ಒಳ್ಳೇದಕ್ಕೆ ಇನ್ವಾಲ್ವ್ ಆಗಲ್ಲ.
ಹ್ಮ್ ಆ ಕಡೆಗೆ ಜಾಸ್ತಿ ಹೋಗ್ತಾ ಇರುತ್ತೆ. ಹ್ಮ್ ಅವಾಗ ಹೊಡಿಬೇಕು.
ಆ ಟೈ ಆವಾಗ ಹೊಡಿಬೇಕು. ಆ ಹೊಡೆದು ತಡೆದಾಗ ಮಾತ್ರ, ನಾಲ್ಕು ಹೊಡೆ ಮೇಲೆ ತಡೆದಾಗ ಇದಿಷ್ಟು ಆಮೇಲೆ ಚೇಂಜ್ ಆಗ್ಬಿಡ್ತದೆ.
ಹ್ಮ್ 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 ಅದಕ್ಕೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಈ ಒಂದು ಪ್ರೌಢಶಾಲೆ ವ್ಯವಸ್ಥೆ ಪ್ರೌಢ ಅವಸ್ಥೆಯಲ್ಲಿರೋರಿಗೆ ಅತಿ ಮುಖ್ಯ.
ಆ ಚೇಂಜ್ ಇಲ್ಲ ಅಂದ್ರೆ ಆಗೋದಿಲ್ಲ. ಹೌದು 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 ಹೌದು.
ಅವಾಗ
ಪ್ರೌಢ ಈ ಮೂರು ವರ್ಷ ಇದೆಯಲ್ಲ ಸರ್, ಇದೊಂಥ ಬೇಸ್ಮೆಂಟ್ ಇದ್ದಂಗೆ.
ಹ್ಮ್ ಹ್ಮ್
ಈ ಪ್ರೌಢ ಏನು ಬೇಸ್ಮೆಂಟ್ ಅಂತಂದ್ರೆ ಮನೆ ಕಟ್ಕ ಕಟ್ಕೊ ಹೋಗ್ಬಹುದು, ಬೇಸ್ಮೆಂಟ್ ಸರಿ ಇಲ್ಲ ಅಂದ್ರೆ. ಕೈ ಬೇಸ್ಮೆಂಟ್ ಸರಿ ಇಲ್ಲ ಕಟ್ಬಿಟ್ರೆ ಉಂಟೋಗುತ್ತೆ ಅದು, ಯಾವುದೋ ಗಾಳಿಗೋ ಬೆಳಗ್ಗೆ.
ಹ್ಮ್ ಹ್ಮ್ ಹೌದೌದು.
ಇದು ಫಂಡಮೆಂಟಲ್, ಇದು ಬೇಸ್ ಕರೆಕ್ಟ್ ಆಗಿದ್ಬಿಟ್ರೆ ಈ ಮೂರು ವರ್ಷ ಈ ಮೂರು ವರ್ಷದಲ್ಲಿ ಏನ್ ಕಲ್ತಿರ್ತಾರೋ, ಏನು ಒಳ್ಳೆತನಕ್ಕೆ ಎಲ್ಲೋ ಹೋಗ್ಬೇಕು ಅಂತ ಇರ್ತೀಗ ಅವ್ನು ಅವ್ರಿಗೆ ಬಂದ್ಬಿಟ್ಟಿತ್ತು ಅವನಿಗೆ.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಬೇಸ್ಮೆಂಟ್ ಹಾಕೋದು.
ಎಸ್ ಎಲ್ ಸಿ ಮುಗಿಸ್ಕೊಂಡು ಪಿ ಯು ಸಿಗೆ ಹೋದಾಗಲೇ ಗೊತ್ತಾಗುತ್ತೆ, ಇಲ್ಲಿದ್ದಾಗಲೇ ಗೊತ್ತಾಗುತ್ತೆ.
ಹ್ಮ್
ನಾನು ಅವರೇ ಸ್ಟೂಡೆಂಟು, ನಾನು ಎಮ್ ಬಿ ಬಿ ಎಸ್ ಮಾಡೋಕ್ಕಾಗಲ್ಲ, ಇಂಜಿನಿಯರ್ ಮಾಡೋಕ್ಕಾಗಲ್ಲ, ಯಾವ್ದಾರು ಓದ್ಲಿ ಅದಕ್ಕೆ I T ಐಗೆ ಹೋದ.
ಹ್ಮ್ ಹ್ಮ್
I T ಐಗೆ ಹೋದ್ಮೇಲೆ ಇದ್ರಲ್ಲಿ ಏನೋ ಆಗುತ್ತೆ ಸಾಕಿಗೆ ಅಂತ ಇನ್ನೇನೋ ಮಾಡ್ಕೊಂಡು ವೃತ್ತಿ ಚೇಂಜ್ ಮಾಡ್ಕೊಬಿಟ್ಟು.
ಹ್ಮ್
ಯಾವಾಗಲೂ ಅಷ್ಟೇ ಸರ್, ಈ ಒಂದು ಪ್ರೌಢಾವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆಯಲ್ಲಿ ಆ ವರ್ಷ ಮೂರು ವರ್ಷ ಕಂಟ್ರೋಲ್ ಆಗಿದ್ಬಿಟ್ರೆ ಎರಡು ವರ್ಷ ಪಿ ಯು ಸಿ ಮುಗಿತಿದ್ದಂಗೆ ಆಟೋಮೆಟಿಕ್ ಅವ್ರಿಗೆ ಚೇಂಜ್ ಆಗ್ಬಿಡುತ್ತೆ. ಇಲ್ಲಿಂದ ಒಯ್ತಿದ್ದಂಗೆ ಚೇಂಜ್ ಆಗ್ತದೆ. ಡಿಗ್ರಿ ಮುಗಿದು ತನ್ನ ಮೇಲೆ ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು ಅಂದ್ಬಿಟ್ಟು ಒಂದು ನಂಬಿಕೆ ಬಂದ್ಬಿಡುತ್ತೆ.
ಸರ್, ನೀವೀಗ ಹೊಡೆದಿದ್ದೀರಿ ಅಂತಂದ್ರೆ ನಿಮ್ಗೆ ಯಾರು ಬೈಯೋದಿಲ್ಲ. ಯಾಕಂದ್ರೆ ಶಿಕ್ಷಣದ ಮಹತ್ವ, ಗುರು ಮಹತ್ವ ತುಂಬಾ ಜನ ನೋಡ್ತಿರೋ ಗೊತ್ತಿತ್ತೆ.
ಯಾರು ಬೈಯಲ್ಲ. ಹೌದು,
ಎಷ್ಟ್ ಸಾರಿ ಹೊಡೆದಿರಿ ಸರ್ ನಮ್ ಗಿಲ್ಲಿ ನಟಗೆ?
ಅಲ್ಲ ನಾವು ಎಷ್ಟು ಹೊಡೆದ್ರು ಹ್ಞೂ ಸುಮಾರು ಸತಿ ಇದು ಮಾಡಿದ್ವಿ.
ಅಲ್ಲಲ್ಲ, ನಮ್ ಗಿಲ್ಲಿ ನಟಂಗೆ ಎಷ್ಟ್ ಸಾರಿ ಹೊಡೆದಿದ್ದೀರಿ?
ಯಾಕಂದ್ರೆ ನಾವು ಇಲ್ಲೇನ ಈಗ ತೋಟದಲ್ಲಿ ಅದು ಇದು ಮಾಡ್ಬೇಕಾದ್ರೆ ಇದೆಲ್ಲ ಮಾಡ್ಬೇಕಾದ್ರೆ ರಿಯಾಕ್ಟ್ ಯಾರು ಮಾಡಿಲ್ಲ.
ಅವಾಗ ರಿಯಾಕ್ಟ್ ಏನು ಮಾಡಿಲ್ಲ ಸರ್ ಅದ? ಹಾ ಹ್ಮ್
ಹೊಡೆದಾಗ ಆಯ್ತು ಸರ್ ಮಾಡ್ಕೊಬರ್ತೀವಿ, ಅದು ಮಾಡ್ತೀವಿ, ರಿಯಾಕ್ಟ್ ಯಾರು ಮಾಡಿಲ್ಲ.
ಹಾ ಏನು ರಿಯಾಕ್ಟ್ ಮಾಡ್ತಿರಲ್ಲ. ಈಗಿನ ತರ ಆಗಿರ್ದ ಆಗಿರೋ ಸಾಧ್ಯ ಇಲ್ಲ.
ಈಗ ಈಗೇನಿಲ್ಲ, ಈಗಲೂ ಏನಿಲ್ಲ. ಈಗ ಈಗಲೂ ನಮ್ಮ ಸ್ಕೂಲಲ್ಲಿ ನಮ್ಮ ಸ್ಕೂಲಲ್ಲಿ ಗೌರವ ಕೊಡುವಂಥ ಹುಡುಗರು ಯಾರೂ ಇಲ್ಲ.
ಈಗ್ಲೂ ಸರ್ ನಾವು ಸ್ಕೂಲ್ಗಳಿಗೆ ಹೋದ್ರೆ ಯಾವ್ದೇ ಟೀಚರ್ ಆದ್ರೂ ಒಂದ್ ಹೆಗಲ ಮೇಲೆ ಪಟ್ ಅಂತ ಹೊಡೆದ್ರೆ ಅವ್ರಿಗೆ ಸಮಾಧಾನ.
ಹೌದು, ಈಗ ಆಮೇಲೆ ಏನ್ ಗೊತ್ತಾ ಸರ್, ಮಕ್ಕಳಿಗೆ ಹೊಡೆದ್ರೆ ಅದೊಂಥರ ಏನೋ ಅವ್ನಿಗೆ ಇದೇ ಇಂಪ್ರೆಸ್ ಆದಂಗೆ.
ಏನು ಸಾಧನೆ ಮಾಡಿದ್ದೆ ಬಾರ ಇಲ್ಲಿ. ಹಾ ಹ್ಮ್ ಹ್ಮ್
ಈಗ ನೀವು ನೋಡಿ, ಟಚ್ ಮಾಡಿದಾಗ ಯಾರೋ ಒಂದು ಟಚ್ ಮಾಡಿದಾಗ ಒಬ್ಬ ದೊಡ್ಡ ಅಧಿಕಾರಿ ಬಂದು ಬಾ ಹಿಂಗ್ ಪೆಟ್ಟಂತ ಆದಾಗ ಎಷ್ಟು ಖುಷಿ ಆಗುತ್ತೋ, ನಮ್ಮ ಟೀಚರ್ಸ್ ಹೋಗಿ ತಟ್ಟಿದ್ರೆ ಹೊಡೆದ್ರೆ ಅವ್ರಿಗೆ ಏನಾಗತ್ತೆ, ಅವ್ರಿಗೆ ಖುಷಿ ಆಗತ್ತೆ, ಅವ್ರಿಗೇನು ಅನ್ಸೋದಿಲ್ಲ, ಖುಷಿಯಾಗಿ ಹೊಡ.
ಹೌದು. ಹ್ಮ್ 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 ಹಾ ಹ್ಮ್
ಆಮೇಲೆ ಏನು ಗೊತ್ತಾ, ಅದನ್ನ ತಕತಾರೆ, ಯಾತಕ್ಕೆ ಹೊಡೆದು ಅಂತ ಮತ್ತೆ ಕೇಳಿದಾಗ ನಾನು ನಾನು ತಪ್ಪು ಮಾಡಿದೆ ಸರ್, ಗೊತ್ತಾಯ್ತು, ಅದು ಕೊಡಿದ್ರಿ ಸರ್, ಬಿಡಿ ಸರ್.
ಹ್ಮ್ ಹ್ಮ್ ಈಗ ನಿನ್ನೆ ಸುದೀಪ್ ಅವ್ರು ಭೇಟಿ ಮಾಡಿದ್ದಾರೆ, ಶಿವರಾಜ್ ಕುಮಾರ್ ಅವ್ರು ಭೇಟಿ ಮಾಡಿದ್ದಾರೆ.
ಹೌದು, ಶಿವರಾಜ್,
ಅಲ್ಲಿ ಕೈ ಕಟ್ಕೊಂಡು ಬಕ್ಕ ನಿಂತ್ಕಟ್ಟಿದ್ದ, ಅದಕ್ಕೆ ಮೂಲ ಕಾರಣ ಈ ಶಾಲೆನೆ.
ಹೌದು, ಅದೇ ಸರ್ ವಿನಯ ಸರ್. ಹೌದು, ಕಲ್ಸಿರುವಂಥ ಗುರುಗಳು ಮತ್ತೆ ಮನೆ ಫ್ಯಾಮಿಲಿ, ಫ್ಯಾಮಿಲಿಯಿಂದ ಅವನ ಅವನಲ್ಲಿ ಬಂದಿರುವಂಥದ್ದು ಗೌರವ.
ಇದು ಕಲಿಸಿರುವಂತ ಗುರುಗಳು ಮುಖ್ಯ. ಹೊಡೆದು ಬಡ್ದು ಅವಾಗ ಕಲ್ಸಿರೋದಕ್ಕೆ ಎಲ್ಲವೂ ಸೇರಿ.
ಈಗಲೂ ಅಷ್ಟೇ, ನಮ್ಗೆ ಇನ್ವಿಟೇಷನ್ ಅಕ್ಕನ ಮದುವೆಗೆ ಇನ್ವಿಟೇಷನ್ ಕೊಟ್ಟಾಗಲೂ ಬಂದು ನಿಂತಿದ್ದ ಮಾಮೂಲಿನೇ, ಅವರೆಲ್ಲ ಹೆಂಗ್ ನಿಂತ್ಕೊಂಡು ಹಂಗೇನೆ ಬಾರ ನಟರಾಜ್ ನಿಂತ್ಕೊ ಅಂತ ಇದು ಮಾಡ್ಬಿಟ್ಟು ಒಂದು ಫೋಟೋ ಸೆಲ್ಫ್ ಫೋಟೋ ತಗೊಂಡ್ಮೇಲೆ ಹಾ ಖುಷಿ ಆದ್ದು
ಯಾವ ತರ ನಿಂತಿದ್ದಾಗ ಅಲ್ಲ, ನೀವು ಫೋಟೋ ತಗೊಳಕಿದ್ದೀರಿ, ಅವ್ನ ಕೈ ಕಟ್ಕೊ ಬಕ್ಕಂದ್ ಇನ್ವಿಟೇಷನ್ ಕೊಟ್ಬಿಟ್ಟ.
ನಿಂತ್ಕೊತಾನೆ ನಿಜ, ಆ ಥರ.
ಹ್ಮ್
ಯಾಕೆಂದ್ರೆ ನಮ್ಮ ಸ್ಕೂಲಿಂದ ಓದೋದು ಎಷ್ಟೋ ಮಕ್ಕಳು ಸುಮಾರು ಜನ ಎಲ್ಲ ಓದಿ ನಮ್ಮ ಸ್ಕೂಲಿಂದ ಸ್ವಲ್ಪ ಗೌರವ ಜಾಸ್ತಿ, ವಿನಯ ಜಾಸ್ತಿ ಕಲ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗಲೂ ಕೂಡ ಅಷ್ಟೇ ಗೌರವ ಹುಡುಗರು.
ಈ ಸುತ್ತಮುತ್ತ ಎಷ್ಟೋ ಗೌರ್ಮೆಂಟ್ ಸ್ಕೂಲ್ಗಳು, ಪ್ರೈವೇಟ್ ಸ್ಕೂಲ್ಗಳು ಸಿಕ್ಕಾಪಟ್ಟೆ ಬಂದ್ಬಿಟ್ಟವೆ.
ಹ್ಞೂ ಹೌದು
ಆದ್ರೂ ಕೂಡ ಬಂಡೂರು ಸಾರ್ವಜನಿಕ ಪ್ರೌಢಶಾಲೆ ಇನ್ನೂ ಕೂಡ ಮಹತ್ವ ಉಳ್ಕೊಂಡಿದೆ.
ಹೌದು, ಯಾಕೆಂದ್ರೆ ಮು ಶಿಕ್ಷಣ, ಇಲ್ಲಿ ಶಿಕ್ಷಣ ಎಲ್ಲರೂ ಕಲಿಸ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾರೆ.
ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಇಲ್ಲಿರೋ ಶಿಕ್ಷಣ.
ನಮ್ಮಲ್ಲಿ ಒಂದೇನೋ ಒಂದು ಎಲ್ಲ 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 ಸ್ಕೂಲಲ್ಲಿ ಅದೇ ಕೆಲಸ.
ಎಲ್ಲರೂ ಅದನ್ನೇ ಕಲ್ಸೋದು, ಇನ್ಯಾರು ಬೇರೆ ಏನು ಹೊಸ ಕಲಿಸ್ತಾರ?
ಅದು ನಮ್ಮಲ್ಲಿ ಒಂದು ಸ್ವಲ್ಪ ಏನೋ ಇರುತ್ತೆ. ನಾವು ಈಗ ನೈಟ್ ಕ್ಲಾಸ್ ಮಾಡ್ತಾ ಇದ್ದೀವಿ ಎಸ್ ಎಲ್ ಸಿ ಮಕ್ಕಳಿಗೆ.
ಹಾ, ನೈಟ್ ಕ್ಲಾಸಾ?
ಹಾಂ, ನೈಟು ನೈಟು ಈಗ ಆರೂವರೆಯಿಂದ ಶುರು ಆಗುತ್ತೆ.
ಎಷ್ಟೊತ್ತಿಂದ ಎಷ್ಟೊತ್ತು ಮಾಡ್ತೀರಿ? ಹಾ,
ಆರೂವರೆಯಿಂದ ಶುರು ಆದರೆ ಹತ್ತು ಮುಕ್ಕಾಲ್ಗೆ ಮಲಗಿಸ್ತೀವಿ.
ಓ, ಆರೂವರೆಯಿಂದ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಗಂಟೆ ಓದಿಸ್ತೀರಿ ಎಸ್ ಎಲ್ ಸಿ ಅವ್ರಿಗೆ.
ಹಾಂ ಅಷ್ಟೇ. ಒಂಬತ್ತು ಗಂಟೆ, ಎಂಟು ಮು ಎಂಟುವರೆಗೆ ಊಟ ಕೊಡ್ತೀವಿ.
ಹಾ, ಊಟ ಇಲ್ಲೇ ಕೊಡ್ತೀರಿ?
ಎಂಟುವರೆಗೆ ಊಟ ಕೊಡ್ ಇಲ್ಲೇ ಊಟ ಕೊಡ್ತೀವಿ ಹೆಣ್ಮಕ್ಳಿಗೆ.
ಏನ್ ಸೌಭಾಗ್ಯ ಸರ್ ಇದು. ನಾವು ಓದುವಾಗ ಯಾವ ಇರ್ಲೇ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ
ಹಾಂ, ಏ ಇಲ್ಲ, ಯಾವಾಗಿಲ್ಲ. ಯಾಕೆಂದ್ರೆ ಮಕ್ಕಳು ಇಂಪ್ರೂವ್ಮೆಂಟ್ ಜಾಸ್ತಿ ಆಗಲಿ ಅಂತ ಓದಕ್ಕೆ.
ಸರ್. ಈ ತರ ಮಾಡುವಾಗ ಕೋಪ ತಾಪ ಬರುತ್ತೆ.
ಹೌದು
ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಮಕ್ಕಳನ್ನ ಬಿಟ್ಟು ಇಲ್ಲಿರೋ ಮಕ್ಕಳಿಗೆ ನೀವು ತಂದೆ ಆಗಿ ಶಿಕ್ಷಕರಾಗಿರ್ತೀರಿ ಅಂದ್ರೆ ಹೊಡಿಲೇಬೇಕು.
ಹೌದು ಹೌದು, ಹೊಡಿಲೇಬೇಕು, ಮಾಡಬೇಕು.
ಯಾಕೆಂದ್ರೆ ಹನ್ನೊಂದು ಗಂಟೆ ಗಂಟೆ ಅವ್ರು ಓದಲ್ಲ ಊರಲ್ಲಿ ಹೋದ್ರೆ.
ಯಾಕೆಂದ್ರೆ ನಮಗೆ ಬೇಕಲ್ಲ ಸರ್, ನಮಗೆಲ್ಲ ಬೇ ಹುಡುಗರು ಪಾಸ್ ಆಗ್ಬೇಕಲ್ಲ, ರಿಸಲ್ಟ್ ಬೇಕಂತ ಅಂತ ಆ ಉದ್ದೇಶ.
ಅದೇ ಇಂಟೆನ್ಷನ್ ನಿಮ್ದು. ಹ್ಮ್
ನಮ್ಮ ಫ್ಯಾಮಿಲಿ ಎಲ್ಲ ಮುಖ್ಯ, ನಮ್ಮ ನಾವೇನು ಕರ್ತವ್ಯ ಮಾಡ್ತೀವಿ ಅದು ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಫ್ಯಾಮಿಲಿನೂ ಇರ್ತದೆ, ಅವ್ರಿಗೇನು ಹೇಳ್ಬೇಕು ಅದು ಮಾಡ್ತೀವಿ, ಇಲ್ಲಿ ಮಕ್ಳಿಗೆ ಏನು ಹೇಳ್ಬೇಕು ಅದು ಮಾಡ್ತೀವಿ.
ಹ್ಮ್ ಹ್ಮ್
ಒಂದೊಂದು ದಿನ ಒಬ್ಬ ಟೀಚರ್ ಇರ್ತೀವಿ, ಒಬ್ಬ ಇರ್ತೀವಿ, ಇಲ್ಲೇ ಆಲ್ಟ್ ಆಗ್ತೀವಿ.
ಒಂದೊಂದ್ ದಿನ ಒಬ್ಬ ಟೀಚರ್ ಇರ್ತಾರೆ, ಇಲ್ಲೇ ಅಲ್ಟ್ ಆಗ್ತೀರಿ ನೀವು.
ಎಲ್ಲ ಟೀಚರು ಒಂದೊಂದು ದಿನ ಇಲ್ಲೇ ಆಲ್ಟ್ ಆಗ್ತೀವಿ.
ವಾವ್,
ಬೆಳಗ್ಗೆ ನಾಲ್ಕು ಮುಕ್ಕಾಲ್ಗೆ ಏಳಿಸ್ತೀವಿ.
ಇದು ಸರ್ಕಾರದೇನು ಆದೇಶ ಅಲ್ಲ, ನೀವು ಓನ್ ನಿಮ್ ನಿಮ್ ಸ್ಕೂಲಿಂದ
ಈ ಸರ್ಕಾರದಿಂದ ನಮ್ದು ಸಣ್ಣ ನಾವು ಇದರಿಂದ ಮಾಡ್ಕೊಂಡು ಒಂದು ಒಂದು ಆರು ಏಳು ವರ್ಷದಿಂದ ಹಂಗೆ ಮಾಡ್ತಿದ್ವಿ.
ಇದಕ್ಕೆ ಇರಬೇಕು ಬಂಡೂರು ಸ್ಕೂಲು ಇಷ್ಟೊಂದು ಪ್ರಸಿದ್ಧಿ ಆಗಿರೋದು.
ಹಾಂ, ಯಾವಾಗ ಅಷ್ಟೇ.
ಇದ್ರ ಮಹತ್ವ ಗೊತ್ತಿಲ್ಲದೆ ಎಷ್ಟೋ ಜನ ಭಯ ಪಟ್ಕೊಂಡು ಬರ್ದೇನೆ ಅಥವಾ ಬಿಟ್ಬಿಟ್ಟು ಹೋಗ್ಬೋದು.
ಹೌದು ಹೌದೌದು, ಒಂಟಾಗಿರೋ ಅಷ್ಟೇ.
ಈ ಈಗ ನೀವು ಇಲ್ಲಿಂದ ಬಿಟ್ರೆ ಎಸ್ ಎಲ್ ಸಿಲಿ ಎಸ್ ಎಲ್ ಸಿ ಅವರು ಮನೆಗೆ ಹೋಗಿ ಕ್ರಿಕೆಟ್ ಆಡ್ತಾರೋ, ಟಿವಿ ನೋಡ್ತಾರೋ, ಮೊಬೈಲ್ ಹಿಡ್ಕೊ ಕೂತಿರ್ತಾರೋ, ಹನ್ನೊಂದು ಗಂಟೆ ಗಂಟೆ ಓದಿಲ್ಲ.
ಆಮೇಲೆ ಪುನಃ ಬಂದಿದ್ದಾರೆ. ಯಾರು? ಹೌದು
ನೀವು ಇಲ್ಲೇ ಇರ್ಸಿದ್ರೆ ಸ್ಟೂಡೆಂಟ್.
ಹೌದು, ನಿಜ. ಲಾಸ್ಟ್ ಟೈಮು ಇದು ಎರಡು ವರ್ಷದಿಂದನೂ ಈಗ ಏನು ಮಾಡಿದ್ರು, ಎಂಟೂವರೆ ಗಂಟೆನೂ ಹೆಣ್ಮಕ್ಳು ನಾವು ಪೇರೆಂಟ್ಸೇ ತಂದ್ಬಿಟ್ಟಿದ್ರು.
ಹ್ಮ್
ಸರ್ ಮನೇಲಿ ಓದಲ್ಲ, ಇಲ್ಲೇ ಓದ್ಲಿ ಸರ್, ಎಂಟೂವರೆಗೆ ಬಂದು ಕರ್ಕೋಯ್ತೀವಿ.
ಓ, ಹೆಣ್ಮಕ್ಳು ಇರಲ್ಲ, ಗಡಿ ಬರೀ ಗಂಡು ಮಕ್ಳೇ.
ಬರೀ ಗಂಡು ಮಕ್ಕಳು.
ಅಂದ್ರೆ ಹೆಣ್ಮಕ್ಳು ಕಳ್ಳಾಟ ಆಡ್ತಾರ, ಅವ್ರನ್ನೂ ತಂದು ಬಿಡ್ತಿದ್ರು.
ಇಲ್ಲಿಲ್ಲ ಅಂದ್ರೆ ಓದ್ಕಲ್ಲಿ ಮನೇಲಿ ಒಂದ್ ಸ್ವಲ್ಪ ಇದಾಗ ಟಿವಿ ಗಿವಿ ನೋಡ್ತಾರ, ಧಾರಾವಾಹಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡೋರು ಅಂದ್ರೆ, ನೀವು ಇಲ್ಲೇ ಇರಲಿ ಸರ್, ಬರ್ಲಿ, ನಾವ್ ಎಂಟುವರೆಗೆ ಊಟ ಟೈಮ್ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಯ್ತು.
ಹ್ಮ್ ಇಲ್ಲಿ ತಂದು ಬಿಡೋರು. ಹ್ಮ್ ಆರೂವರೆಯಿಂದ ಎಂಟೂವರೆ, ಒಂದ್ ಎರಡು ಅವರ್ ಓದಿಸ್ ಓದಿಸ್ತೀರಿ ನೋಡಿ.
ಹೌದು ಹೌದು. ಹ್ಞೂ, ಹೆಣ್ಮಕ್ಳು ಇರ್ತಿದ್ರು.
ತಂದೆ ತಾಯಿಗೆ ಇಷ್ಟು.
ಈ ಸತಿ ನಾವೇ ಹೆಣ್ಮಕ್ಳು ಬೇಡ, ಯಾಕಂದ್ರೆ ಸವಲತ್ತುಗಳು ಸರಿ ಇಲ್ಲ, ಆಮೇಲೆ ಚಿರತೆ ಪರ್ತೆ ಕಾಟ ಅದು ಇದು ಅನ್ಕಟ್ಟು ಬೇಡ ಅಂದ್ಬಿಟ್ಟು ಇದು ಮಾಡಿದ್ವಿ ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಗಂಡು ಮಕ್ಕಳು ಮಾತ್ರ ಇದೆ.
ಗಂಡು ಮಕ್ಳು ಮಾತ್ರ.
ಈ ತರ ವ್ಯವಸ್ಥೆ ಇರೋದ್ರಿಂದ.
ಈಗ ಐದು ಗಂಟೆಗೆ ಬಿಟ್ಬಿಡ್ತೀವಿ ಹುಡುಗರನ್ನ.
ಹಾ.
ಐದುವರೆಗೆ ಐದು ಗಂಟೆಗೆ ಬಿಟ್ಟರೆ ಐದುವರೆ ಆರು ಆರು ಗಂಟೆಗೆ ಬ ಆರೂವರೆಗೆ ಬರ್ತಾರೆ ಇಲ್ಲಿಗೆ.
ಹ್ಮ್ ಹ್ಮ್
ಆರು ಒಂದೇ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಆ ಒಂದೊಂದು ಸಬ್ಜೆಕ್ಟ್ ಒಂದೊಂದು ಅವರ್ ಮಾಡ್ಕೊಂಡಿದ್ದೀವಿ.
ಹ್ಮ್
ನೈಟು ನಾಲ್ಕು ಸಬ್ಜೆಕ್ಟು, ಬೆಳಗ್ಗೆ ಎರಡು ಸಬ್ಜೆಕ್ಟು.
ಹ್ಮ್
ಆದಮೇಲೆ ಆರು ಆರು ಮುಕ್ಕಾಲು ಏಳು ಗಂಟೆಗೆ ಕಳಿಸಿದ್ರೆ ಎಂಟೂವರೆ ಮತ್ತೆ ಕ್ಲಾಸಿಗೆ ಬರ್ತಾರೆ.
ಹ್ಮ್
ಆ ರೀತಿ. ಆದ್ದರಿಂದ ಮಕ್ಕಳು ಏನ್ಕಂದ್ರೆ ಕಲೀಲಿ ಅಂತ ಅಷ್ಟೇ.
ಹ್ಮ್ ಹ್ಮ್
ಕಲೀಲ್ಬೇಕಲ್ಲ, ಕಲೀಲಿ ಅಂತ ಕಲ್ಸೋಕ್ಕೋಸ್ಕರ ನಾವು ಎಫೆಕ್ಟ್ ಹಾಕ್ಬೇಕಲ್ಲ.
ಹ್ಮ್
ನಾವು ಅಲ್ಲಿ ಲೈಟೆಲ್ಲ ಬಿಟ್ಟು ಇದೆಲ್ಲ ಯಾಕೆ ಅಂತಂದ್ರೆ ಮಕ್ಕಳು ಕಲ್ತ್ರೆ ಇಂಪ್ರೂವ್ಮೆಂಟ್ ಆದರೆ ನಮಗೊಂದು ಸ್ವಲ್ಪ ಇದು ಬರುತ್ತೆ.
ಅಲ್ಲ, ನಿಮ್ಮ ಮಕ್ಕಳನ್ನು ಮರ್ತು ಬಂದು ಇವ್ರನ್ನೇ ನಿಮ್ಮ ಮಕ್ಕಳ ತರ ನೋಡ್ಕೊತಾ ಇರ್ತೀರಿ.
ಹೌದೌದು,
ಕೋಪ ಬಂದಾಗ ಕಲೀದೆ ಆದಾಗ ಹೊಡಿ ಸಹಜ.
ಹೊಡಿಲ್ಲ ಸಹಜ. ಹೌದು, ನಿಜ, ಮಾಡಲೇಬೇಕು, ಹೊಡಿಲೇಬೇಕು ಸರ್.
ಈ ಗಿಲ್ಲಿ ನಟ ಇದ್ದಾಗ್ಲೂ ಈ ತರ ಸ್ಪೆಷಲ್ ಕ್ಲಾಸ್ ಇರ್ತಿತ್ತಾ?
ಸರ್, ಯಾ ಮಕ್ಕಳಿಗೆ ದಂಡನೆ ಮಾಡ್ಬೇಕು, ದಂಡನೆ ಮಾಡಬೇಕು. ಮಾಡಿದ್ರೇನೆ ಮಕ್ಕಳು ಬೆಳಿಬೇಕು ಅಂತ.
ಹೌದು.
ಮಾಡಿದ್ರೇನೆ ಮಕ್ಕಳು ಬೆಳೆಯೋದು.
ಹ್ಮ್
ಹೊಡಿನಿಲ್ಲ ಅಂತಂದ್ರೆ ಅಂತ ಈಗ ಬೇಕಾದ್ರೆ ಎಲ್ಲಿ ಬೇಕಾ ಸರ್ಕಾರ ಏನು ಹೇಳ್ಬೋದು, ಹೊಡಿಬೇಡ್ರಿ ಅಂತ.
ಹ್ಮ್
ಹೊಡಿಬೇಡ್ರಿ ಅಂತ ಹೇಳಿದ್ರೆ ಬೇರೆ ಇರ್ತದೆ,
ಸರ್ಕಾರ ಮನೆ ಬೇರೆ ಒಂದ್ ದೃಷ್ಟಿಯಿಂದ ಹೇಳುತ್ತೆ, ಆದ್ರೆ ಈ ಏಜ್ ಅಲ್ಲಿ ಬೇರೆ ದಿಕ್ಕನ್ನ ತಗೊಬಿಡ್ತಾರೆ.
ಅದೇ ಹೇಳ್ತದೆ ಹೊಡಿಬೇಡ್ರಿ ಮಕ್ಳು ಅಂತ. ಹೌದು, ಬೇರೆ ದಿಕ್ಕನ್ನೇ ತಕ್ಕತ್ತಾರೆ.
ಹ್ಮ್
ಅದಕ್ಕೋಸ್ಕರ ಎಂಟು ಒಂಬತ್ತು ಹತ್ತು ಇದೆಯಲ್ಲ, ಅದೊಂದು ಪ್ರೌಢಾವಸ್ಥೆಯಲ್ಲಿ ಅಂದ್ರೆ ಕೆರೆತ ಅಂತ ಹೇಳ್ತಾರೆ ನೋಡಿ.
ಹ್ಮ್
ಅದಕ್ಕೆ ಅಂತಂದ್ರೆ ಅಂಗಾಂಗಗಳು ಬೆಳೆಯುವಂತ ವಯಸ್ಸದು ಪ್ರೌಢಾವಸ್ಥೆ ಅಂದ್ರೆ.
ಹ್ಮ್ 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 ಬೆಳೆಯುವಂತ ಬದಲಾವಣೆ ಆಗುವಂತ.
ಹ್ಮ್ ಗ್ರೋ ಗ್ರೋತ್ ಬೆಳವಣಿಗೆ ಬೆಳವಣಿಗೆ ಜಾಸ್ತಿ ಆದಾಗ ಅಂತ ಶರೀರದಲ್ಲಿ ಇದಾಗ ಮಕ್ಕಳಿಗೆ ಆಮೇಲೆ ಮೈಂಡು ಕೂಡ ಒಂಥರ ಏನೋ ಕೆಟ್ಟದನ್ನ ತಕ್ಷಣಕ್ಕೆ ಗ ಗ್ರಹಿಸುವಂಥದ್ದು.
ಕಷ್ಟಪಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ ಅವ್ರಿಗೆ.
ಕಷ್ಟಪಡ್ಬೇಕು ಅಂತ ಗೊತ್ತಿಲ್ಲ. ಆಗೇನು ಗೊತ್ತಾ, ಕೆಟ್ಟದ ಕಾರ ಹಾ ಸಿನಿಮಾ ನೋಡ್ಬೇಕಂದ್ರೆ ಆ ಸಿನಿಮಾ ನೋಡ್ಬೇಕು ಅಂತಾರೆ, ಆದ್ರೆ ಓದ್ಕುವಂಥದ್ದು ಬರಲ್ಲ.
ಹ್ಮ್
ಅದಕ್ಕೋಸ್ಕರ ಕಂಟ್ರೋಲ್ ಮಾಡ್ಬೇಕು. ಆ ಮೂರು ವರ್ಷ ಕಂಟ್ರೋಲ್ ಮಾಡ್ಬಿಟ್ಟ ಅಂದ್ರೆ ಅವರು ಮೇಲ್ಮಟ್ಟಕ್ಕೆ ಹೋಗುವಂತ ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್
ಸರ್, ನಾನು ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ದಂಡಿಸೋದು ಅಂತಂದ್ರೆ ಎಂತಿಲ್ಲ. ಯಾಕೆಂದ್ರೆ ಸರ್ಕಾರ ಹೇಳಿಲ್ಲ ದಂಡಿಸಿ ಅಂತ, ಹೊಡಿಬೇಕು ಅಂತೇನಿಲ್ಲ, ಹೊಡಿಬಾರ್ದು ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಮಯಕ್ಕೆ ತಕ್ಕಂತೆ ಮಾಡ್ಕೊಂಡ್ ಮಾಡ್ಬೇಕು. ಯಾಕೆಂದ್ರೆ ನಮಗೂ ಮಕ್ಳವೆ, ನಮಗೂ ಅವ್ರ ಮಕ್ಳು ನಮ್ಮ ಮಕ್ಳು ಇದ್ದಂಗೆ ನಮಗೂ ಮಕ್ಳು.
ಹಾ ಹೌದು.
ನಾವು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನಮ್ಮ ಟೀಚರ್ಸ್ಗಳು ಎಲ್ಲ ಟೀಚರ್ಸು ಕೂಡ ಇಲ್ಲಿ ಬಂದವ್ರೆ ಅಂತಂದ್ರೆ ಅವ್ರಿಗೂ ಹೆಂಡತಿ ಮಕ್ಳು ಇರ್ತವೆ.
ಹ್ಮ್ ಹೌದೌದು.
ಅವರು ಹೊಡಿಬೇಕು ಅಂತ ಏನಿಲ್ಲ, ಹೊಡಿದಿಲ್ಲ, ಸಮಯ ಸಂದರ್ಭದಲ್ಲಿ ಮಾತ್ರ ಮಾಡಿ ಅಂತ ಹೇಳ್ತು.
ಹ್ಮ್ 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 ಹ್ಮ್
ಈಗ ಮ ಯಾಕೆಂದ್ರೆ ನಾವು ಅಲ್ಲಿ ಇಲ್ಲಿ ಬಂದಾಗ ಅಲ್ಲಿ ನಮ್ಮ ಮಕ್ಳು ಅಲ್ಲಿ ಬಿಟ್ಟು ಇಲ್ಲಿ ಬಂದಾಗ ಅಂದ್ರೆ ಇವು ನಮ್ಮ ಮಕ್ಳೇ ಸರ್.
ಅಂದ್ರೆ ಜೀವನ ಪೂರ್ತಿ ನೀವು ಅವ್ರಿಗೆ ಜಾಸ್ತಿ ಆದ್ಯತೆ ಕೊಟ್ಟಿರ್ತೀರಿ ನಿಮ್ಮ ಮಕ್ಕಳಿಗಿಂತ.
ನಾವು ಟೂರ್ಗೆ ಹ್ಞೂ ಸರ್, ಜೀವನ ಪೂರಿ ಅಂತ ಅವ್ರಿಗೆ ಆದ್ಯತೆ ಕೊಡಿ. ಯಾಕೆಂದ್ರೆ ಕೊಟ್ಟ ಮೇಲೆ ಇಲ್ಲೇನೋ ಒಂದು ನಮ್ಮ ಟೀಚರ್ಸ್ ಯಾಕೆ ಅಷ್ಟೊಂದು ಎಫೆಕ್ಟ್ ಆಗ್ತಾರೆ ಅಂತಂದ್ರೆ ನಾವು ಕಲ್ಸಿದ್ರೆ ಏನಾರ ಒಂದು ಬರ್ಬೇಕಲ್ಲ ಅಂತ. ಈ ಟೂರ್ಗೆ ಹೋದಾಗಲೂ ನಾವು ಎಷ್ಟೋ ಜನ ಹೇಳಿದ್ವಿ, ಸರ್ ನೀವು ಎಲ್ಲರೂ ಹೋಯ್ತೀವಿ ಸರ್, ಲೋಪ ಕರ್ಕೊ ಬರ್ತೀನಿ ನೋಡಪ್ಪ, ನಿಮ್ಮ ಮಕ್ಕಳು ಬಸ್ ಹತ್ತು ಗಂಟೆ ಅಷ್ಟೇ, ಅಲ್ಲಿಂದ ಬರುವ ಗಂಟೆ ನಮ್ಮ ಮಕ್ಕಳೇ.
ಹ್ಮ್
ಈಗಲೂ ಅಷ್ಟೇ, ನಮ್ಮ ಸ್ಕೂಲ್ ಮುಗಿ ಗಂಟೆನೂ ನಮ್ಮ ಮಕ್ಕಳೇ, ನಿಮ್ಮ ಮನೆಗೆ ಬಂದಾಗ ಮಾತ್ರ ನಿಮ್ಮ ಮಕ್ಕಳು.
ಹ್ಮ್ ಅಲ್ಲಿ ಏನೋ ಒಂದು ತಪ್ಪು ಮಾಡಿದ್ರೆ ಹೊಡಿದಿನ ಬಡಿದಿನ ಬಂದ್ರೆ ಅವ್ರನ್ನ ಸರಿ ಕರ್ಕೊಬರಕಾಗತ್ತೆ.
ಹೌದು ಹೌದಾ? ಅದಕ್ಕೇನು ಗೊತ್ತಾ, ಈಗ ನಾವು ಸ್ಕೂಲಲ್ಲಿ ಇದ್ದಾಗ ಇವು ನಮ್ಮ ಮಕ್ಕಳೇ, ನಮ್ಮ ಮಕ್ಕಳು ಏನಾರು ಕಲೀಲಿ ಅಂತ ಇದು ಮಾಡೋದಷ್ಟೇ.
ಹ್ಮ್
ಸರ್ಕಾರ ಏನೇ ಹೊಡೆಯುತ್ತೆ ನಾವು ನಮ್ಮ ಮಕ್ಳಿಗೂ ಹೊಡಿತೀವಿ, ಇವತ್ತು ಏನೋ ತಪ್ಪು ಮಾಡಿದಾಗ ನಮ್ಮ ಮಕ್ಳಿಗೂ ಹೊಡಿತೀವಿ.
ನಿಮ್ಮ ಮಕ್ಳಿಗೆ ಹೊಡಿತೀರಿ ಏನೋ ತಪ್ಪು ಮಾಡಿದಾಗ
ಅಂದ್ರೆ ಸಮಯ ಇವ್ರಿಗೂ ನಾವು ಮಾಡ್ತೀವಿ.
ಹಂಗೆ ಇವರು ನಿಮ್ಮ ಮಕ್ಕಳೇ.
ಅಂದರೆ ಉದ್ದೇಶಪೂರ್ವಕವಾಗಿದ್ದಿಲ್ಲ, ಏನೋ ಮಾಡಿಲ್ಲ ಅಂದಾಗ.
ಹ್ಮ್ ಹ್ಮ್
ಅಂದ್ರೆ ಈಗ ಯಾರು ಹೊಡಿತಾ ಇಲ್ಲ, ಯಾವುದು ಇಲ್ಲಿಗೆ ಹೊಡೆಯುವಂಥ ಭ್ರಮನೇ ಇಲ್ಲ.
ಹಾಂ ಹ್ಮ್ ಹ್ಮ್
ಏನಪ್ಪ ಅಂದ್ರೆ ಮಾಮೂಲಿ ಇದು ಮಾಡ್ಕೋತಾರೆ ಅಷ್ಟೇ.
ಹ್ಮ್ ಹ್ಮ್
ಈಗ ಸರ್ಕಾರ ಏನು ಹೊಡೀರಿ, ಹೊಡಿಬಾರ್ದು ಹೊಡಿಬಾರ್ದು ಹೊಡೆದ್ರೆ ಇದು ಮಾಡ್ತೀವಿ ಅಂತ. ಈಗ ನಮಗೂ ಮಕ್ಳವೆ, ಅವ್ರಿಗೂ ಮಕ್ಳು, ಎಲ್ಲರೂ ಇರ್ತವೆ. ಅದಕ್ಕೆ ಈಗ ಅವಾಗೆಲ್ಲ ಮಾಮೂಲಿ ಆಗ್ಲೂ ಹೊಡಿತಿದ್ದು, ಈಗಲೂ ಇದು ಮಾಡ್ತಾರೆ.
ಒಟ್ಟು ಗಿಲ್ಲಿ ನಟ ಇದ್ದಾಗ ಹೊಡಿತಿದ್ವಿ.
ಈಗೇನಿಲ್ಲ, ಆಗ್ಲೂ ಅಷ್ಟೇ ಅಷ್ಟೊಂದು ಏನಿಲ್ಲ.
ಹ್ಮ್ ಹ್ಮ್ ಅಲ್ಲ, ಅವಾಗ ಹೊಡಿತಿದ್ರು ಸರ್, ಸಾರ್ ಸಾಮಾನ್ಯವಾಗಿರ್ತದ್ದು.
ಮಕ್ಕಳಿಗೆ ಎಲ್ಲ ಮಕ್ಳಿಗೂ ಹೊಡಿಯಲ್ಲ. ಹೌದೌದು, ಎಲ್ಲ ಮಕ್ಳಿಗೂ ಹೊಡಿಯಲ್ಲ. ಯಾರು ಕಲಿದೇ ಇರೋಕೆ ಕಲೀಲಿ ಅಂತ ಕ ಹೊಡಿತಿದ್ರು ಅಷ್ಟೇ ಹೊರತು ಇನ್ನಿಲ್ಲ.
ಹ್ಮ್
ಈಗ ಕಲ್ತೋದಕ್ಕೆ ಅಷ್ಟೆಲ್ಲ ಹೊಡೆದು ಬುದ್ಧಿ ಕಲ್ಸೋದಕ್ಕೆ ತಾನೇ ಆ ಮಟ್ಟಕ್ಕೆ ಬಂದಿರೋದು.
ಹ್ಮ್ ಹ್ಮ್
ಇಲ್ಲಿ ಬರ್ಬೇಕಾರೆ ನಮ್ಮ ಮಾಸ್ಟರ್ ಹಿಂಗೆ ಹೇಳ್ತಿದ್ರು, ಹಿಂಗೆ ಮಾಡ್ತಿದ್ರು, ಈ ಥರ ಮಾಡಿದ್ರು ಅಂತ.
ಹ್ಮ್ ಇಲ್ಲ.
ಇಲ್ಲ ಬರೋಕ್ಕಾಗಲ್ಲ ಸರ್. ಯಾರೇ ಕಲ್ತ್ಬೇಕಾರೆ. ಈಗ ಒಬ್ಬ ಚಂದ್ರು ಅಂತಿದ್ದಾನೆ, ಕರ್ನಾಟಕ ಅದೇ ಒಂದು ಅಚೀವ್ಮೆಂಟ್ ಒಂದು ಅಚೀವರ್ ಅಂತ ಒಂದು ಶಾಲೆ ಓಪನ್ ಮಾಡಿದ್ದಾನೆ.
ಹಾಂ
ನಮ್ಮ ನಮ್ಮ ಸ್ಟೂಡೆಂಟ್, ನಮ್ಮ ಸ್ಕೂಲ್ ಸ್ಟೂಡೆಂಟು ಅವ್ರು ಬಂದಾಗ ಇದೆಲ್ಲ ಮಾಡಿ ನಮ್ಮ ಹೆಡ್ ಮಾಸ್ಟರ್ಗೆ ಆನರ್ ಮಾಡೋರು.
ಹ್ಮ್
ರಿಟೈರ್ಡ್ ಆಯ್ತು ಒಬ್ರು, ಮೂವತ್ತ್ನಾಲ್ಕು ವರ್ಷ ಸರ್ವಿಸ್ ಆಗಿ ಈಗ ಹೋದ ವರ್ಷ
ಹೌದೌದು, ಹಿಂದೆ ಇದ್ರು. ಹ್ಮ್
ಜೂನ್ ಇಪ್ಪತ್ತೈದರಲ್ಲಿ ಇಡೀ ಹಳೆಯ ಸ್ಟೂಡೆಂಟ್ ಎಲ್ಲ ಬಂದು ಅದ್ದೂರಿಯಾಗಿ ಸನ್ಮಾನ ಮಾಡಿದ್ರು ಸರ್ ನಮ್ಮ ಟೀಚರ್ಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಅಲ್ಲಿಂದ ಬಸವನಗುಡಿ ಅಂತ ಐತೆ, ಬಸವನಗುಡಿಯಿಂದ ರಜತ ಇದು ಚಿನ್ನ ತೇ ಇದೈತಲ್ಲ ಬೆಳ್ಳಿ ತೇರು, ಅದ್ರ ಮೇಲೆ ಕುಂಡಿಸ್ ಗಂಡ ಹೆಂಡತಿ ಇಬ್ಬರು ಕುಂಡಿಸ್ಕೊಂಡು ಬೆಳ್ಳಿ ರಥದಲ್ಲಿ ಕುಂಡಿಸ್ಕೊಂಡು ಗಂಡ ಹೆಂಡತಿ ಕುಂಡಿಸ್ಕೊಂಡ್ಬಂದು ಇಲ್ಲಿ ಅದ್ದೂರಿಯಾಗಿ ಸನ್ಮಾನ ಮಾಡಿ ಅವ್ರಿಗೆ ಸಾವಿರಾರು ರೂಪಾಯಿನ ಗಿಫ್ಟ್ ಕೊಟ್ಟರು.
ಹ್ಮ್ ಹ್ಮ್ ಗಿಲ್ಲಿ ಅವ್ರ ಗೇಟು, ಊರ್ ಗೇಟು, ಬೆಳ್ಳಿ ತೇರು, ಬೆಳ್ಳಿ ರಥ. ಹಾಂ ಹಾಂ
ನಮ್ಮ ಅವ್ರ ಸ್ಟೂಡೆಂಟ್ಗಳೆಲ್ಲ ಹೇಳಿದ್ರು, ಶಿಷ್ಯಂದಿರು, ಸರ್ ನಿಮ್ಗೆ ಏನೋ ತೊಂದರೆ ಅದು, ಯಾಕಂದ್ರೆ ನಮಗೆ ಸಮ್ ಇದಿಲ್ವಲ್ಲ, ಪೆನ್ಷನ್ ಇಲ್ವಲ್ಲ ಸರ್, ನಮ್ದು ಏಡೆಡ್ ಸ್ಕೂಲ್ ಅಲ್ಲ.
ಹಾಂ ನಿಮಗಿಲ್ಲ. ಹೌದೌದು.
ಅದರಿಂದ ಏನಾಗತ್ತೆ ಅಂದರೆ, ಈಗ ಇನ್ನೂ ಒಂದು ಹೇಳ್ಬಿಡ್ತೀನಿ, gillinata ಇದ್ದಾಗ ನಮ್ಮ ಸ್ಕೂಲಿನ ಆಗುವಾಗ ಅಪ್ರೂವಲ್ ಆಗಿತ್ತು ಎರಡು ವರ್ಷ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂತಂದ್ರೆ ಎರಡು ಸಾವಿರದ ಹದಿಮೂರು ಹನ್ನೆರಡು ಹನ್ನೆರಡರಲ್ಲಿ ನಮ್ಮದು ಅಪ್ರೂವಲ್ ಆಗ್ತು.
ಹ್ಮ್ ಹಾಂ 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 ಹ್ಮ್ ಹ್ಮ್ ಹ್ಮ್
ಅಲ್ಲಿಗಂಟ ನಮ್ಗೆ ಸಂಬಳನೇ ಇಲ್ಲ. ಹಾಂ, ನಮ್ಗೆ ಎಲ್ಲ ಟೀಚರ್ಸ್ಗೂ ಸಂಬಳ ಇಲ್ಲ.
ಹ್ಮ್ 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 ಹೌದೌದು.
ನಮ್ಮ ಸಂಸ್ಥೆಯವ್ರು ಕೊಡ್ತಿದ್ರು, ಗೌರವಧನ ಅಂತ ಕೊಡ್ತಿದ್ರು. ನಮ್ಮ ಸಂಸ್ಥೆಯವ್ರು ಮಾತ್ರ ನಮ್ಮ ಇದಕ್ಕೆ ದೇವ್ರುಗಳು ತೇರಿದ್ದಂಗೆ.
ಹ್ಮ್ ಹ್ಮ್
ಎಲ್ಲರೂ ಅಷ್ಟೇ, ಈಗ ಬಂದಿರೋ ಅಷ್ಟೇ, ಹಳಬರು ಅಷ್ಟೇ, ಎಲ್ಲರೂ ಅಷ್ಟೇ.
ಹ್ಮ್
ಟೀಚರ್ಸ್ಗೆ ಏನಾರು ಹೇಳಿ ಅಂದ್ರೆ ಸರ್ ಏನು ಹೇಳೋಂಥದ್ದಿಲ್ಲ, ನಮ್ಮ ಟೀಚರ್ಸ್ ಒಳ್ಳೆಯವರು ಅಂತ.
ಹ್ಮ್
ನಮ್ಮ ಸಂಸ್ಥೆಯವರು ಅಷ್ಟೇ ಅವರು ಅಂತ ಒಳ್ಳೆಯವರು.
ಅವಾಗ ಸಂಬಳ ಇಲ್ಲದೆ ಮಾಡಿದ್ಕೆ ಇವತ್ತು ಎಲ್ಲ ಅನುಕೂಲ ಒಳ್ಳೇದಾಗಿದೆ, ಏಡೆಡ್ ಆಗಿರೋದ್ರಿಂದ.
ಹೌದು ಹೌದು ಹೌದು, ಎರಡೆರಡು ಆಗಿದೆ. ಎರಡೆರಡು ಆದ್ದು ಎರಡು ಸಾವಿರದ ಹನ್ನೆರಡರಲ್ಲಿ.
ಹಾಂ
gillinata ಹೋದಾಗ ಎರಡು ವರ್ಷ ಆಗಿತ್ತು ಅಷ್ಟೇ, ಆಗ ಸಂಬಳ ಇದಾಗಿ. ನಂದು ಇನ್ನೂ ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂ ಆಗಿರಲಿಲ್ಲ ನನಗೆ.
ಹಾಂ ಹ್ಮ್ ಹ್ಮ್
ಹಾಂ, ಆವಾಗ ಆವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ದು ಅಪ್ರೂವಲ್ ಆಯ್ತು ಆ ರೀತಿಯಲ್ಲಿ.
ಹಾಂ ಓಕೆ.
ಯಾಕೆಂದರೆ ಹೊಡೀದು ಹೊಡಿದೇನಿಲ್ಲ, ಹೊಡಿಯೋ ಗಿಡಿಯೋದೇನಿಲ್ಲ, ಸರ್ಕಾರದೇನಿದ್ದು ಯಾವುದೇ ಇಲ್ಲ, ಎಲ್ಲ ಮಕ್ಕಳು ಒಂದೇ.
ಹ್ಮ್
ನಮಗೇನಪ್ಪ ಅಲ್ಲಿ ಮಕ್ಕಳು ಬಿಟ್ಟು ಬಂದಿರ್ತೀವಿ, ಇದು ನಮ್ಮ ಮಕ್ಕಳನ್ನ ಜೋಪಾನ ನೋಡ್ಕೋಬೇಕಲ್ಲ, ಯಾಕೆಂದ್ರೆ ನಾವು ಅವ್ರ ಮಕ್ಕಳಿಗೆ ತಲುಪಿಸ್ಬೇಕಲ್ಲ. ಅದರಿಂದ ಆ ಥರದಲ್ಲಿ ಒಳ್ಳೇದು ಹೇಳ್ತೀನಿ ಸರ್. ಒಳ್ಳೇದು ಇದೊಂದು ಕಡೆ ಮಾತು ಅಂದ್ರೆ ಅದೇ.
Okay, thank you sir, thank you.
ಹ್ಞೂ, Okay sir.